ಸಾರ್ವಜನಿಕ ವಿದ್ಯಾಸಂಸ್ಥೆಗಳು ಸಮಾಜ, ವ್ಯಕ್ತಿ, ದೇಶ ಒಟ್ಟು ಒಂದು ವ್ಯವಸ್ಥೆಯ ನಿರ್ಮಾಣದಲ್ಲಿ ಪ್ರಧಾನ ಪಾತ್ರ ವಹಿಸುವಂಥದ್ದು. ನಮ್ಮ ಕಾಸರಗೋಡಿನಲ್ಲಿ ಅನೇಕ ವಿದ್ಯಾಸಂಸ್ಥೆಗಳು ಈ ನಿಟ್ಟಿನಲ್ಲಿ ಬಹಳ ಮುತುವರ್ಜಿಯಿಂದ ಕಾರ್ಯನಿರ್ವಹಿಸ್ತಾ ಇರುವುದನ್ನು ನಾವು ಕಾಣ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಕಾಸರಗೋಡಿನಲ್ಲಿ ಬಹಳಷ್ಟು ಸ್ವಾತಂತ್ರ್ಯ ಪೂರ್ವಕಾಲದಲ್ಲೇ ಅನೇಕ ಮಹನೀಯರು ತಮ್ಮ ಸಮಾಜದ ಬೆಳವಣಿಗೆಗಾಗಿ, ವಿದ್ಯಾರ್ಥಿಗಳ ಅಭಿವೃದ್ಧಿಗಾಗಿ ಇಂತಹ ಅನೇಕ ಅನೇಕ ವಿದ್ಯಾಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿದ್ದಾರೆ. ಅಂತಹ ಒಂದು ವಿದ್ಯಾಸಂಸ್ಥೆ ಮಂಜೇಶ್ವರ ತಾಲೂಕಿನ ಮೂಡಂಬೈಲಿನಲ್ಲಿರುವಂಥದ್ದು. ಮೂಡಂಬೈಲು ಸರ್ಕಾರಿ ಶಾಲೆ ಅದು ಇವತ್ತು ನೂರು ವರ್ಷಗಳ ಆ ಒಂದು ಶತಮಾನೋತ್ಸವದ ಸಂಭ್ರಮದಲ್ಲಿ ಇದೆ. ತೊಂಬತ್ತೊಂಬತ್ತು ವರ್ಷಗಳನ್ನು ಪೂರೈಸಿ ಆ ವಿದ್ಯಾಸಂಸ್ಥೆ ಇವತ್ತು ನೂರನೇ ವರ್ಷಕ್ಕೆ ಕಾಲಿರಿಸಿದ್ದು, ಈ ನಿಟ್ಟಿನಲ್ಲಿ ಆ ವಿದ್ಯಾಸಂಸ್ಥೆಯ ಶತಮಾನೋತ್ಸವದ ಸಂಭ್ರಮವನ್ನು ಆ ಸಂಸ್ಥೆಯ ಹಳೆ ವಿದ್ಯಾರ್ಥಿಗಳು, ಶಾಲೆ ಶಾಲೆಯ ಅಧ್ಯಾಪಕರು, ವಿದ್ಯಾರ್ಥಿಗಳು, ಒಟ್ಟು ಆ ಪರಿಸರದ ನಿವಾಸಿಗಳೆಲ್ಲ ಒಂದು ವರ್ಷದ ನಿರಂತರ ಕಾರ್ಯಕ್ರಮವನ್ನು ಮಾಡುವುದರ ಮೂಲಕ ನಿರ್ವಹಿಸಲಿಕ್ಕೆ ಇವತ್ತು ಅವರು ಏನು ಕಾಲ ಮುಂದಡಿ ಇಟ್ಟಿದ್ದಾರೆ. ಆ ಮೂಲಕ ಶತಮಾನೋತ್ಸವದ ಚಾಲನೆ ಕೂಡ ಈಗಾಗಲೇ ನೀಡಿ ಆಗಿದೆ. ಈ ನಿಟ್ಟಿನಲ್ಲಿ ಶಾಲೆಯ ಅಭಿವೃದ್ಧಿ ಯಾವ ಯಾವ ರೀತಿಯಲ್ಲಿ ನಡೆದಿದೆ, ಮೂಡಂಬೈಲು ಶಾಲೆಯ ಒಟ್ಟು ಕೊಡುಗೆ ಏನು ಎಂಬುದನ್ನು ತಿಳಿದುಕೊಳ್ಳಿಕ್ಕೋಸ್ಕರ ನಾವಿವತ್ತು ಮೂಡಂಬೈಲು ಶಾಲಾ ಪರಿಸರದಲ್ಲಿದ್ದೇವೆ. ಬನ್ನಿ, ಮುಖ್ಯೋಪಾಧ್ಯಾಯರ ಜೊತೆ, ಆ ಶಾಲೆಗೆ ಸಂಬಂಧಪಟ್ಟ ಇತರ ಪ್ರತಿನಿಧಿಗಳ ಜೊತೆ ಮಾತಾಡೋಣ. ಮೂಡಂಬೈಲು ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಜಾರ್ಜ್ ಕ್ರಾಸ್ತ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಈಗ ನಿಮಗೆ ಸ್ವಾಗತಗಳು Samarasa Suddhi ಪರವಾಗಿ. ಈಗ ಶತಮಾನೋತ್ಸವದ ಒಂದು ಹಂತದಲ್ಲಿ ಇವತ್ತು ನಿನ್ನೆ ಚಾಲನೆ ಸಿಕ್ಕಿದೆ. ಅಂದರೆ ಡಿಸೆಂಬರ್ ಒಂದರಂದು ನೀವು ಈ ಶತಮಾನೋತ್ಸವದ ಒಂದು ವರ್ಷಾಚರಣೆ ನೀವು ಮಾಡ್ತಾ ಇದ್ದೀರಿ, ಅದಕ್ಕೆ ಚಾಲನೆ ಕೊಟ್ಟಾಗಿದೆ ನಿನ್ನೆ. ಈಗ ಗಣ್ಯಾತಿ ಗಣ್ಯರೆಲ್ಲ ಬಂದು ಇಲ್ಲಿ ಚಾಲನೆ ಕೊಟ್ಟಿದ್ದಾರೆ.
ಹೌದು,
ಬಹಳಷ್ಟು ಪ್ರ ಬಹಳಷ್ಟು ವಿಶಾಲವಾದಂಥ ವ್ಯಾಪ್ತಿಯಲ್ಲಿ ಇರುವಂಥ ಒಂದು ಶಾಲೆ ಇದು.
ಖಂಡಿತ.
ಅಂದರೆ ಅದಕ್ಕಿಂತಲೂ ಹೆಚ್ಚು ಇದು ಮಹತ್ವದ ಸಂಗತಿ ಯಾಕೆ ಅಂತ ಹೇಳಿದರೆ, ಕನ್ನಡ ಮಾಧ್ಯಮದ ಒಂದು ಶಾಲೆ. ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಕನ್ನಡ ಮಾಧ್ಯಮದಲ್ಲಿ ಇರುವಂಥ, ಕನ್ನಡ ಏಕ ಮಾಧ್ಯಮವಾಗಿರುವಂಥ ಶಾಲೆ. ಕೆಲವೇ ಕೆಲವು ಶಾಲೆಗಳಿರುವಂಥದ್ದು ಕನ್ನಡ ಮಾತ್ರ ಮಾಧ್ಯಮವಾಗಿ, ಬಾಕಿಯೆಲ್ಲ ಮಿಕ್ಸ್ ಇರ್ತದೆ, ಕನ್ನಡ, ಇಂಗ್ಲಿ ಮಲಯಾಳ, ಅದರ ಜೊತೆಗೆ ಇವಾಗ ಸ್ವಲ್ಪ ಸ್ವಲ್ಪ ಇಂಗ್ಲೀಷ್ ಕೂಡ ಅನಿವಾರ್ಯವಾಗಿ ಬಂದಿದೆ. ಆದರೆ ಕನ್ನಡವನ್ನು ಉಳಿಸಿಕೊಂಡು ಇಷ್ಟು ವರ್ಷ ನೀವು ಶತಮಾನಗಳಷ್ಟು ಕಾಲ ಮುಂದೆ ಬಂದಿದ್ದೀರಿ, ಈಗ ವರ್ಷಾಚರಣೆಗೆ ಚಾಲನೆ ನೀಡಿದ್ದೀರಿ. ಇವಾಗ ಇಲ್ಲಿಯ ಶಾಲೆಯ ವ್ಯವಸ್ಥೆಗಳು ಹೇಗಿದೆ ಸರ್? ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಕಲಿತಿರುವಂಥ ವಿದ್ಯಾರ್ಥಿಗಳಿಗೆ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ, ಹೇಗೆಲ್ಲ ವ್ಯವಸ್ಥೆಗಳಿದೆ?
ಆ, ಈಗಿನ ವ್ಯವಸ್ಥೆ ಬಗ್ಗೆ ಹೇಳಬೇಕಿದ್ರೆ ಸ್ವಲ್ಪ ನಾವು ಆ, ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಆರಂಭವಾದರಿಂದ ಈಚೆವರೆಗೆ ನಾವು ಸ್ವಲ್ಪ ವಿಷಯಗಳು ಹೇಳಬೇಕಾಗ್ತದೆ.
ಹಾಂ ಹಾಂ ಹಾಂ
ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಈ ವಠಾರದ ಅಂದರೆ ಈ ಪ್ರದೇಶದಲ್ಲಿರುವಂಥ ಹಿರಿಯರು, ಅವರೀಗ ಯಾರೂ ಇಲ್ಲ, ಆದರೆ ಅವರು ಈ ಪ್ರದೇಶದಲ್ಲಿ ಏನು ಶಿಕ್ಷಣ ಸಂಸ್ಥೆಯ ಅಗತ್ಯ ಕಂಡು ಆ ಕಾಲದಲ್ಲಿ, ಅಂದರೆ ಬ್ರಿಟಿಷರ ಕಾಲದಲ್ಲಿ, ಅದು ಮದ್ರಾಸು ಪ್ರಾಂತ್ಯದ ಇದು ಇರುವ ಸಮಯದಲ್ಲಿ ಶಾಲೆ ಪ್ರಾರಂಭ ಮಾಡಿದರು.
ಹಾಂ ಹಾಂ ಹೌದು, ಪ್ರಾಂತ್ಯದಲ್ಲಿ. ಹಾಂ
ಆವಾಗ ಒಂದರಿಂದ ಐದನೇ ಕ್ಲಾಸಿನವರೆಗೆ, ಅಂದರೆ ನಾವು ಎಲಿಮೆಂಟ್ರಿ ಶಾಲೆ ಅಂತ ಹೇಳ್ತಾ ಇದ್ದೆವು.
ಹಾಂ
ಆಗ ಐದನೇ ಕ್ಲಾಸಿನವರೆಗೆ ಕ್ಲಾಸ್ ಆರಂಭದಲ್ಲಿದ್ದದ್ದು.
ಆರಂಭದಲ್ಲಿತ್ತು.
ಅದು ಸ್ವಲ್ಪ ಇಲ್ಲಿಂದ ಸ್ವಲ್ಪ ಕೆಳಗೆ ಇದ್ದದ್ದು.
ಹಾಂ ಹಾಂ
ಆಮೇಲೆ ಅದು ಅಲ್ಲಿನ ಕೆಲವು ಸಮಸ್ಯೆಗಳೆಲ್ಲ ಬಂದು ಹುಲ್ಲು ಹೂ ಮುಳಿ ಮಾಡಿಂದು ಮತ್ತು ಹೀಗೆಲ್ಲ ಆ ಕೆಲವೊಂದು ಮುಳಿ ಮುಳಿ ಹುಲ್ಲಿಂದೆಲ್ಲ ಆ ಕಾಲದಲ್ಲಿ ಇರುವಂಥದ್ದು.
ಹಾಂ ಹೌದು, ಮುಳಿ ಹುಲ್ಲಿ ಆ ಕಾಲದಲ್ಲಿ ಹಾಗೆ. ಹಾಂ
ಮತ್ತೆ ಅದನ್ನು ಈ ಕಡೆಗೆ ಶಿಫ್ಟ್ ಮಾಡಿದ್ರು. ಆಗ ಇಲ್ಲಿರುವಂಥ ಅದೇ ಹಿರಿಯರು ನಾನು ಹೇಳಿದಾಗೆ ಎರಡು ಎರಡು ಮೂರು ಎಕರೆ ಸ್ಥಳ ಈ ಶಾಲೆಗೆ, ಅಂದರೆ ಎರಡು ಎಕರೆ, ಒಂದು ಎಕರೆ ತೊಂಬತ್ತು ಸೆಂಟ್ ಸ್ಥಳ ಫಸ್ಟಿಗೆ ದಾನವಾಗಿ ಕೊಟ್ಟು ಇಲ್ಲಿ ಕಟ್ಟಡ ಕಟ್ಟಿದರು.
ಹಾಂ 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 ಕಟ್ಟಿ.
ಹಾಗೆ ಇಲ್ಲಿ ಎಲ್ ಪಿ ಶಾಲೆ ಮುಂದುವರಿಯಿತು.
ಹಾಂ
ಆಮೇಲೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಮಗೆ ಯು ಪಿ ಶಾಲೆ ಯು ಪಿ ಶಾಲೆ ಆಯಿತು ಎಂಬತ್ತರಲ್ಲಿ, ಆಗ ಏಳನೇ ಕ್ಲಾಸಿನವರೆಗೆ.
ಹೈ ಯು ಪಿ ಶಾಲೆ. ಹಾಂ ಹಾಂ ಹೌದು ಹೌದು
ಆವಾಗ ಇಂಡಿಪೆಂಡೆನ್ಸ್ ಸ್ವಾತಂತ್ರ್ಯ ಬಂದ ನಂತರ ಇದು. ಆಮೇಲೆ ಕಳೆದ ಎರಡು ಸಾವಿರದ ಹನ್ನೊಂದರಲ್ಲಿ, ಆಗ ಆಸಾಂ ಕಾಲದಲ್ಲೇ ಯು ಪಿ ಶಾಲೆ ಆದ ಕಾಲದಲ್ಲೇ ಇಲ್ಲಿನವರ ಒಂದು ಮತ್ತೊಂದು ನಿರೀಕ್ಷೆ ನಮಗೆ ಅಥವಾ ಇದಿದ್ದದ್ದು ಅಂದರೆ ಹೈಸ್ಕೂಲ್ ಬರ ಆಗಬೇಕು ಅಂತ.
ಹಾಂ ಹೈಸ್ಕೂಲ್ ಒಂದು ಆಗಬೇಕು ಅಂತ.
ಆಗ ನೀವು ಹೇಳಿದಾಗೆ ಇದು ಶುದ್ಧ ಅಪ್ಪಟ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಕನ್ನಡ ಮಾತ್ರ ಇರುವಂಥದ್ದು.
ಹಾಂ ಹಾಂ
ಹಾಗೆ ಎರಡು ಸಾವಿರದ ಹನ್ನೊಂದರಿಂದ ಇಲ್ಲಿ ಪ್ರೌಢಶಾಲೆಯಾಗಿ ಬಡ್ತಿ ಹೊಂದಿದೆ, ಬಡ್ತಿ ಹೊಂದಿತು.
ಪ್ರೌಢಶಾಲೆಯಾಗಿ ಬಡ್ತಿ ಹೊಂದಿ
ಮಕ್ಕಳ ಸಂಖ್ಯೆ ನಿರೀಕ್ಷಿತ ಮಟ್ಟಕ್ಕೆ ನಮಗೆ ಬೇರೆ ಕಂಪೇರ್ ಮಾಡಿದರೆ ಇಲ್ಲದಿದ್ದರೂ ನಮಗೆ ಸಾಮಾನ್ಯ ಒಂದರಿಂದ ಹತ್ತರವರೆಗೆ ಈಗ ಇಲ್ಲಿ ಸುಮಾರು ನೂರೈವತ್ತರಷ್ಟು ಮಕ್ಕಳು ಇದ್ದಾರೆ ಮಕ್ಕಳಿದ್ದಾರೆ ನೂರೈವತ್ತರಷ್ಟು ಇದ್ದಾರೆ.
ಹಾಂ ಮಕ್ಕಳಿದ್ದಾರೆ.
ಅಂದರೆ ಒಂದೊಂದೇ ಡಿವಿಷನ್, ಸಿಂಗಲ್ ಡಿವಿಷನ್ ಇರುವಂಥದ್ದು, ತುಂಬ ಮಕ್ಕಳಿಲ್ಲ.
ಹೌದು ಹಾಂ
ಈಗಿನ ಒಂದು ಆ ಕಾಲದಲ್ಲಿ ತುಂಬ ಮಕ್ಕಳು ಇರ್ತಿದ್ರು.
ಹಾಂ
ಈಗ ಸಮಸ್ಯೆ ನೀವು ಹೇಳಿದಾಗೆ ಒಂದು ಇಂಗ್ಲೀಷ್ ಅದರ ಒಂದು ಅದರ ಪ್ರಭಾವ ಇರ್ತದೆ ಅಂಥ ಶಾಲೆಗಳು, ಮತ್ತು ವಾಹನ ಸೌಕರ್ಯ ಪ್ರಧಾನವಾಗಿ ನೋಡುವಂಥದ್ದು ಹೆತ್ತವರು ವಾಹನ ಸೌಕರ್ಯ.
ಹೌದು, ಅದೊಂದು ಪ್ರಭಾವ ಇದೆ. ಹೌದು, ವಾಹನ ಸೌಕರ್ಯ. ಹೌದು
ನಮಗೆ ಇಲ್ಲಿಗೆ ಅಂದರೆ ಬ ಈಗ ಬಸ್ ಸೌ ಸೌಕರ್ಯಗಳು ಮೊದಲೆಲ್ಲ ಇರಲಿಲ್ಲ. ಆ ಕಾಲದಲ್ಲಿ ಜನಸಂಖ್ಯೆ ಇತ್ತು, ನಡ್ಕೊಂಡು ಬರ್ತಾಯಿದ್ರು.
ಹಾಂ ಹೌದು
ಅಂದರೆ ಬೇರೆ ಬೇರೆ ಈ ಸಂತಡ್ಕ ಈ ಕಡೆ ಈ ಕಡೆಯಿಂದೆಲ್ಲ ನಡ್ಕೊಂಡು ಬರ್ತಾ ಸುಮಾರು ಎರಡು ಮೂರು ಮೈಲು ನಾಲ್ಕು ಮೈಲು ನಡ್ಕೊಂಡು ಬರ್ತಾ ಇದ್ದಂಥ ವಿದ್ಯಾರ್ಥಿಗಳೇ ಆ ಕಾಲದಲ್ಲಿ ಇದ್ದದ್ದು.
ಹಾಂ ಹೌದು ಹಾಂ ಆ ಕಾಲ.
ಅದು ತುಂಬ ಸಂಖ್ಯೆಗಳು ಇತ್ತು. ಈಗ ಏನಂತ ಹೇಳಿದರೆ ಎಲ್ಲ ಕಡೆ ರಸ್ತೆ ಸೌಕರ್ಯ ಆಗಿದೆ, ವಾಹನಗಳಾಗಿವೆ.
ಹಾಂ
ಆಗ ನಾವೀಗ ಇಲ್ಲಿ ವಾಹನ ಸೌಕರ್ಯ ನೋಡುವಾಗ ನಮಗೆ ಸುಮಾರು ನಮ್ಮ ಈ ಜಂಕ್ಷನ್ನಿಂದ ಒಂದು ಕಿಲೋಮೀಟ್ರಷ್ಟು ನಾವಿಲ್ಲಿಗೆ ಬರಬೇಕಾಗ್ತದೆ, ಒಂದು ಕಿಲೋಮೀಟರ್ ನಡಿಬೇಕಾಗ್ತದೆ.
ಹಾಂ ಹಾಂ ಬರಬೇಕು.
ಆಗ ಈಗಿನ ಮಕ್ಕಳು ಆ ರೀತಿ ನಡ್ಕೊಂಡು ಬರುವಂಥವ್ರು ತೀರಾ ಕಡಿಮೆ ಅಂತ ಹೇಳ್ಬೋದು. ಆದ ಕಾರಣ ನಮಗೆ ಸ್ವಲ್ಪ ಆ ಇದು ಮಕ್ ಏನು ಮಕ್ಕಳ ಸಂಖ್ಯೆ ನಮ್ಗೆ ಸ್ವಲ್ಪ ಕಡಿಮೆ ಆಗ್ತಾ ಉಂಟು.
ಹಾಂ ಕಡಿಮೆ ಹಾಗೆ. ಇವಾಗ ನಮ್ಮ ಜೊತೆ ಇನ್ನೊಬ್ಬರು ಈ ಶಾಲೆಯ ಈ ಶತಮಾನೋತ್ಸವ ಸಮಿತಿಯ ಕನ್ವೀನರ್ ಆದಂಥ ಬಶೀರ್ ಅವರಿದ್ದಾರೆ. ಸ್ವಾಗತಗಳು ಬಶೀರ್ ಅವರು.
ನಮಸ್ಕಾರ.
ಈಗ ಶತಮಾನೋತ್ಸವದ ಒಂದು ಈ ಒಂದು ಸಮಿತಿಯನ್ನೆಲ್ಲ ಮಾಡಿಕೊಂಡು ನೀವು ಶತಮಾನೋತ್ಸವ ಕನ್ವೀನರ್ ಕಮಿಟಿಯ ಸಹ ಕನ್ವೀನರ್ ಆಗಿದ್ದೀರಿ.
ಹೌದು.
ಏನು ನಿಮ್ಮ ಮುಂದೆ ಇರುವಂಥ ಈ ಒಂದು ವರ್ಷದ ಈ ಶತಮಾನೋತ್ಸವ ಸಮಿತಿಯ ಕೆಲಸ ಕಾರ್ಯಗಳು ನೀವೇನೆಲ್ಲ ಇಟ್ಕೊಂಡಿದ್ದೀರಿ?
ಅಲ್ಲ, ಈಗ ಆಲ್ರೆಡಿ ನಾವು ಈಗ ನಾನು ಇಲ್ಲಿ ಕಲಿತವನೇ, ನನ್ನ ಅಮ್ಮನೂ ಇಲ್ಲೇ ಕಲಿತವರು, ನನ್ನ ಮಕ್ಕಳು ಇಲ್ಲೇ ಕಲಿತಿದ್ದದ್ದು, ಎಲ್ಲ ಇಲ್ಲೇ ಕಲಿತು ಎಷ್ಟೋ ನನ್ನ ಕ್ಲಾಸಲ್ಲಿರುವವರೇ ಈಗ ಕಲಿತು ಏನೆಲ್ಲ ಆಗಿದ್ದಾರೆ, ಯಾವ ಯಾವ ಹುದ್ದೆಯಲ್ಲೆಲ್ಲ ಇದ್ದಾರೆ, ಇಲ್ಲೇ ಕಲಿತು.
ಇದೇ ಶಾಲೆ ಹಾಂ ಹಾಂ ಕಲಿತಿದ್ದು ಇದ್ದಾರೆ.
ಅಂದರೆ ಈಗ ಇವರು ಹೇಳಿದ ಹಾಗೆ ಎಂಬತ್ತರಲ್ಲಿ ಯು ಪಿ ಶಾಲೆ, ನಂತರ ಹನ್ನೊಂದರಲ್ಲಿ ನಮ್ಮ ಹೈಸ್ಕೂಲು, ಈ ಪ್ರೌಢಶಾಲೆ, ಇದೆಲ್ಲ ಈ ಬಂದ ನಂತರ ಮೊದಲು ನಮಗೆ ಈ ನಾಲ್ಕನೇ ಒಂದರಿಂದ ನಾಲ್ಕನೇ ಕ್ಲಾಸಿನ ತನಕ ಕೆಳಗಡೆ ಇತ್ತು, ಇದಕ್ಕಿಂತ ಸ್ವಲ್ಪ ದೂರ.
ಹ್ಞೂ ಹಾಂ ಹೈಸ್ಕೂಲು. ಹಾಂ ಹಾಂ ಕೆಳಗೆ ಹಾಂ ಹಾಂ
ಅದರ ನಂತರ ಇಲ್ಲಿಗೆ ಬಂದದ್ದು.
ಹಾಂ
ಈ ಬಂದ ನಂತರ ಇಲ್ಲಿ ಊರವರಿಗೆ ಬೇರೆ ವ್ಯವಸ್ಥೆ ಸೌಕರ್ಯ ಯಾವುದೂ ಇಲ್ಲ, ಎಲ್ಲ ಈ ಶಾಲೆಯನ್ನೇ ಆಶ್ರಯಿಸಬೇಕು.
ಹಾಂ ಆಶ್ರಯಿಸು
ಇಲ್ಲಿಗೆ ಬರುವ ಟೀಚರ್ಸ್ ಆದರೂ ಒಂದು ಕಿಲೋಮೀಟರ್ ಕಡಿಮೆ ಅಂದರೆ ಒಂದು ಕಿಲೋಮೀಟರ್ ಹತ್ತಿರ ಹತ್ತಿರ ನಡೆದೇ ಬರಬೇಕು. ಅದು ನೀವು ಈಗ ಬಂದಿದ್ದೀರಿ, ನೀವು ಬಂದಿದ್ದೀರಿ, ಬೇರೆ ಬಸ್ ಸೌಕರ್ಯ ಯಾವುದೂ ಇಲ್ಲ.
ನಡೆದು ಹೌದು ಬಂದಿದೆ.
ಈಗಾದರೆ ಮತ್ತು ಸ್ವಲ್ಪ ವೆಹಿಕಲ್ಸ್ ಎಲ್ಲ ಬರ್ತದೆ, ಖಾಸಗಿ ವಾಹನ ಎಲ್ಲ ಇದೆ.
ಖಾಸಗಿ ವಾಹನಗಳೆಲ್ಲ
ಒಂದು ಹತ್ತು ವರ್ಷಕ್ಕೆ ಮೊದಲು ಅದು ಇರಲಿಲ್ಲ.
ಅದು ಇರಲಿಲ್ಲ, ರಸ್ತೆಯೂ ಇರಲಿಲ್ಲ.
ಅಂಥದ್ರಲ್ಲಿ ಈಗ ತೊಂಬತ್ತೊಂಬತ್ತು ವರ್ಷ ಈ ಶಾಲೆಗೆ ತೊಂಬತ್ತೊಂಬತ್ತು ವರ್ಷವನ್ನು ನಾವು ಹಿಂದೆ ಹಾಕಿದ್ದೀವಿ, ಪೂರ್ತೀಕರಿಸಿ ಈಗ ಶತಮಾನೋತ್ಸವಕ್ಕೆ ನಾವು ಅಣಿಯಾಗಿದ್ದೀವಿ.
ಹಾಂ ಹೌದು ಪೂರ್ಣ ಹೌದು ಹೌದು
ಅಂಥದ್ರಲ್ಲಿ ಇದು ನಮಗೆ ಊರಿಗೆ ನಮ್ಮ ಹೆಮ್ಮೆ.
ಒಂದು ಹೆಮ್ಮೆ ಹೆಮ್ಮೆ.
ಯಾಕಂದರೆ ಈ ಶತಮಾನೋತ್ಸವವನ್ನು ಎಲ್ಲರೂ ಸೇರಿ ಎಲ್ಲರೂ ಸೇರಿ ಅತ್ಯಂತ ವಿಜೃಂಭಣೆಯಿಂದ ನಡೆಸಬೇಕು ಅಂತ ನಮ್ಮ ಪ್ಲ್ಯಾನ್, ನಮ್ಮ ತೀರ್ಮಾನ.
ಹಾಂ ಹಾಂ ಪ್ಲ್ಯಾನ್ ಯೋಜನೆ
ನಾವು ಆ ರೀತಿ ತೀರ್ಮಾನ ಆಲ್ರೆಡಿ ನಾವು ಮಾಡಿ ಇಟ್ಟಿದ್ದೀವಿ.
ಇಟ್ಟಿದ್ದೀವಿ.
ಇದಕ್ಕೆ ಸಹೃದಯಿ ಎಲ್ಲರೂ ಬೆಂಬಲ ಕೊಟ್ಟು ನಮ್ಮ ಜೊತೆ ಕೈ ಜೋಡಿಸಬೇಕು.
ಬೆಂಬಲ ಕೊಡಿ, ಕೈ ಜೋಡಿಸಿ. ಇದು
ಅಧ್ಯಾಪಕರು ನಮ್ಮ ಜೊತೆ ಇದ್ದಾರೆ, ಊರವರು ಇದ್ದಾರೆ, ಹಳೆ ವಿದ್ಯಾರ್ಥಿಗಳು ಇದ್ದಾರೆ, ಎಲ್ಲ ಜನರು ಒಟ್ಟಿಗೆ ಸೇರಿದ್ದಾರೆ.
ಪೋಷಕರು ಎಲ್ಲ
ನಿನ್ನೆ ಅಂದರೆ ಒಂದು ಡಿಸೆಂಬರ್ ಒಂದು ಒಂದರಂದು ಇದರ ಚಾಲನೆ, ಉದ್ಘಾಟನಾ ಸಮಾರಂಭ ಒಳ್ಳೆ ರೀತಿಯಲ್ಲಿ ನಾವು ಅನಿಸಿದಕ್ಕಿಂತ ಉತ್ತಮ ರೀತಿಯಲ್ಲಿ, ಯಾಕಂದರೆ ಅಷ್ಟು ದೊಡ್ಡ ಕಾರ್ಯಕ್ರಮ ನಿನ್ನೆ ದಿವಸ ನಾವು ಮಾಡಿದ್ದೀವಿ.
ಡಿಸೆಂಬರ್ ಒಂದು ಚಾಲನೆ ನೀಡಲಾಗಿದೆ. ಹೆಚ್ಚು ಹೌದು ಮಾಡಿದ್ದೀವಿ.
ಇದರಲ್ಲಿ ನಮಗೆ ತುಂಬ ಸಂತೋಷ ಇದೆ.
ಸಂತೋಷ ಇದೆ,
ಇದು ನ ಇದನ್ನು ಪೂರ್ತೀಕರಿಸಲಿ ಅಂತ ನಾವು ದೇವರ ಹತ್ರ ಪ್ರಾರ್ಥಿಸ್ತಾ ಇದ್ದೀವಿ.
ಪ್ರಾರ್ಥಿಸಿ. ಹೌದು. ಈಗ ನಮ್ಮ ಜೊತೆ ಇನ್ನೊಬ್ಬರು ಜೊತೆ ಇರುವವರು ಖ್ಯಾತಿ ನ್ಯಾಯವಾದಿಗಳು, ಕರ್ನಾಟಕ ಯಕ್ಷಗಾನ ಅಕಾಡೆಮಿಯ ಪೂರ್ವ ಸದಸ್ಯರು, ಮೊದಲು ಸದಸ್ಯರಾಗಿದ್ದವರು ದಾಮೋದರ ಶೆಟ್ಟಿಯವರು, ಅಡ್ವೊಕೇಟ್ ದಾಮೋದರ ಶೆಟ್ಟಿಯವರು. Samarasa Suddhi ಯ ಕಡೆಯಿಂದ ನಿಮಗೆ ಸ್ವಾಗತ. ಈ ಶತಮಾನೋತ್ಸವ ಈ ಈ ಶಾಲೆ ಹಳೆ ವಿದ್ಯಾರ್ಥಿ, ಬಹುಶಃ ನೀವು ಈ ಶಾಲೆ ಹಳೆ ವಿದ್ಯಾರ್ಥಿ, ಅದರ ಜೊತೆಗೆ ಶತಮಾನೋತ್ಸವ ಸಮಿತಿಯ ಮುಖ್ಯ ಜವಾಬ್ದಾರಿಯನ್ನು ಕೂಡ ವಹಿಸಿಕೊಂಡಿದ್ದೀರಿ. ಈಗ ಈ ಒಬ್ಬರು ನ್ಯಾಯವಾದಿ, ಖ್ಯಾತಿವ್ಯಕ್ತ ವ್ಯಕ್ತಿ ನೀವು, ಕಾಸರಗೋಡಿಗೆ ಮಾತ್ರ ಅಲ್ಲ ದಕ್ಷಿಣ ಕನ್ನಡಾದ್ಯಂತ ನೀವು ಅಂದರೆ ಅಕಾಡೆಮಿಯ ಸದಸ್ಯರಾಗಿ ತುಂಬ ಕೆಲಸ ಮಾಡಿದವರು. ಅಂಥ ಒಬ್ಬ ವ್ಯಕ್ತಿ ಮೂಡಂಬೈಲು ಶಾಲೆಯಲ್ಲಿ ಕಲಿತು ಆ ಮಟ್ಟಕ್ಕೆ ಏರಿರುವ ಹೊತ್ತಲ್ಲಿ ನಿಮಗೆ ಈ ಶಾಲೆಯ ಬಗ್ಗೆ ಹಳೆ ವಿದ್ಯಾರ್ಥಿಯಾಗಿ ಏನು ಅನಿಸ್ತದೆ ಸರ್?
ಅಂದರೆ ನಾನು ಶಾಲೆಯ ಮಾಹಿತಿ ನನಗೆ ಸಿಗಲಿಕ್ಕೆ, ಗೊತ್ತಾಗಲಿಕ್ಕೆ ಶುರುವಾಗಿ ಸಾವಿರದ ಒಂಬೈನೂರ ಅರವತ್ತ ಒಂದರಲ್ಲಿ, ಐವತ್ತಾರರಿಂದ ಸಾವಿರದ ಒಂಬೈನೂರ ಅರವತ್ತೊಂದರವರೆಗೆ ನಾನು ಐದನೇ ಕ್ಲಾಸ್ವರೆಗೆ ಓದಿದ್ದು ಈ ಶಾಲೆಯಲ್ಲಿ.
ಅರವತ್ತೊಂದು ಈ ಶಾಲೆಯಲ್ಲಿ.
ಅಂದರೆ ನಮ್ಮ ಹುಟ್ಟೂರು ಇದು, ನಮ್ಮ ಶಾಲೆಯ ಎದುರಿಗೆ ನಮ್ಮ ತಾಯಿಯ ಆಸ್ತಿ ಇತ್ತು, ಅಲ್ಲಿ ಆ ಮನೆಯಿಂದಲೇ ಬರುವುದು.
ಹಾಂ
ಆವಾಗ ನಮಗೆ ನಾವು ಕೇಳಿ ತಿಳಿದ ಪ್ರಕಾರ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಉಳಿಯ ಪದಕಣ್ಣಾಯರಿಂದ ರಚಿಸಲ್ಪಟ್ಟಂಥ ಒಂದು ಕಟ್ಟಡದಲ್ಲಿ,
ಈ ಶಾಲೆ ಆರಂಭ ಉಳಿ ಯಾವ ಪದ?
ಉಳಿಯ ಬದಕಣ್ಣಾಯ.
ಉಳಿಯ ಪದಕಣ್ಣಾಯ
ಉಳಿ ಉಳಿಯ ಉಳಿಯ ಪದ
ಕಟ್ಟಡದಲ್ಲಿ ಈ ಊರಿನ ಈ ಊರಿನಲ್ಲಿ ಆಗ ಮೇಧಾವಿಗಳಾಗಿದ್ದಂಥ ಕುಂಜ ಮಾಸ್ಟ್ರು ಮತ್ತು Ramappa master Ex M L A, ಆಮೇಲೆ ಶಂಕರ ಮಾ ಇದು ಮಾಂಕು ಮಾಸ್ಟ್ರು, ಇವರೆಲ್ಲ, ಆಮೇಲೆ ನಾರಾಯಣಪ್ಪಯ್ಯರು, ದಿವಂಗತ ನಾರಾಯಣಪ್ಪಯ್ಯರು, ಇವರು ಎಲ್ಲ ಒಟ್ಟಿಗೆ ಸೇರಿ ಈ ಒಂದು ಎಲಿಮೆಂಟ್ರಿ ಶಾಲೆ ನಮ್ಮ ಉಳಿಯ ಪದಕಣ್ಣಾಯರ ಕಟ್ಟಡದಲ್ಲಿ ಬಾಡಿಗೆ ರೂಪದಲ್ಲಿ ವಹಿಸಿಕೊಂಡು ಪ್ರಾರಂಭಿಸಿದರು.
ಆರಂಭ. ಹಾಂ Ramappa. ಹಾಂ ಮಂಕುಮಾರ್. ಓಹೋ, ಇಲ್ಲಿ ಮಾಡಿ.
ಆಮೇಲೆ ಉಳಿಯ ಪದಕಣ್ಣಾಯರಿಂದ ಅದರ ಒಡೆತನ
ಹಾಂ
ಯಾವುದು ಕಟ್ಟೋಣದ ಒಡೆ ಒಡೆತನ ರಾಮಪ್ಪ ಮಾಸ್ಟರ್ ಮನೆಯವರಿಗೆ ಹೋಯಿತು.
ಹಾಂ
ಆಮೇಲೆ ಸ್ಥಳ, ಅಡಿ ಸ್ಥಳ ಬಲ್ಲಮುಡಿಯಲ್ಲಿ ಅಬ್ಬಾಸ್ ಮಾಸ್ಟರ್ ಒಡೆತನಕ್ಕೆ ಹೋಯಿತು.
ಹಾಂ ಹೌದು
ಇದು ನಮ್ಮ ಭಾಷಾವಾರು ಕ್ರಾಂತಿ ಆಗುವಾಗ ಐದನೇ ಕ್ಲಾಸ್ ಹೋಗಿ ನಾಲ್ಕನೇ ಕ್ಲಾಸ್ ಎಲಿಮೆಂಟ್ರಿ ಶಾಲೆ ಅಂತ ಆಯಿತು.
ಹಾಂ ಹೌದು ಹೌದು
ಹಾಗೆ ನಾಲ್ಕನೇ ಕ್ಲಾಸಿನವರೆಗೆ ನಾವು ಕಲಿಯುವಾಗ ಐದಿತ್ತು, ಆಮೇಲೆ ಕೆಳಗೆ ಬಂತು.
ಆರಂಭ ಐದಿತ್ತು ಹೌದು
ಆಮೇಲೆ ಮಜಿಬೈಲಲ್ಲಿ ಒಂದು ಶಾಲೆ ಇತ್ತು, ಎಲಿಮೆಂಟ್ರಿ ಶಾಲೆ, ಅದು ಕೂಡ ನಮ್ಮ ಮೂಡಂಬೈಲಿನೊಟ್ಟಿಗೆ ವಿಲೀನ ಆಯಿತು.
ಎಲಿಮೆಂಟ್ರಿ ವಿಲೀನ
ಅಲ್ಲಿ ಒಬ್ಬರೇ ಮಾಸ್ಟರ್ ಇದ್ದರು, ಅವರು ಅಬ್ದುಲ್ಲಾ ಅಂತ, ಅವರು ನಮ್ಮೊಟ್ಟಿಗೆ ಬಂದು ಮೂಡಂಬೈಲು ಶಾಲೆಯಲ್ಲಿ ಇದ್ದರು ನಾನು ಮೂರನೇ ಕ್ಲಾಸಿನಲ್ಲಿ ಇರುವಾಗ.
ಹಾಂ ಹಾಂ ಹಾಂ
ಆಮೇಲೆ ನಮ್ಮ ಬ ಕೇರಳ ಸರ್ಕಾರದ ಒಂದು ನಿಯಮ ಪ್ರಕಾರ ಪ್ರತಿ ಗ್ರಾಮದಲ್ಲಿ ಶಾಲೆ ಆಗಬೇಕು ಅಂತ ಹೇಳಿ ಪುನಃ ಮಜಿಬೈಲು ಗ್ರಾಮದಲ್ಲಿ ಶಾಲೆ ಆಗಿದೆ, ಸರ್ಕಾರಿ ಶಾಲೆ ಆಗಿದೆ.
ಹೌದು ಹೌದು ಓ
ಹಾಗೆ ಇಲ್ಲಿ ಕಲಿತಂಥ ಮಕ್ಕಳು ನಾವು ಐದನೇ ಕ್ಲಾಸ್ ಆದಮೇಲೆ ಬಿ ಎ ಪದವಿಗೆ ಹೋಗಬೇಕು, ಯಾವುದಕ್ಕೆ?
ಹಾಂ High higher secondary
higher secondary, higher elementary.
Elementary
ಅಲ್ಲಿ ಏಳನೇ ಕ್ಲಾಸ್ವರೆಗೆ ಓದಿ ನಾವು ಹೊರಗೆ ಒಂದು ಮಂಜೇಶ್ವರ ಎಸ್ I ಟಿಗೆ ಹೋಗಬೇಕು, ಇಲ್ಲದೆ ಕೊಡ್ಲಮಗೂರು ಶಾಲೆಗೆ ಹೈಸ್ಕೂಲಿಗೆ.
ಕೊಟ್ಲಮಗು. ಹಾಂ
ಆವಾಗ ನಾನು ಅಲ್ಲಿಗೆ ಹೋಗಿ ಆರು ಏಳು ಕಳೆದು ಮಂಗಳೂರಿಗೆ ಹೋದೆ. ಅಂದರೆ ಈ ಸಾಧಾರಣ ಒಂದು ಅರವತ್ತ ಒಂದರಿಂದ ಮೂಡಂಬೈಲು ಶಾಲೆಯ ಒಂದು ನಿಕಟ ಸಂಪರ್ಕ.
ಹಾಂ ಹಾಂ
ಯಾಕೆಂದರೆ ನೀವು ಈಗ ಹೇಳಿದ ಹಾಗೆ ಸಮಾಜದಲ್ಲಿ ಒಂದು ವ್ಯಕ್ತಿಯಾಗಿ ಬಾಳಬೇಕು ಅಂತಾದರೆ ಅದಕ್ಕೆ ವಿದ್ಯಾಭ್ಯಾಸ ಮುಖ್ಯ.
ವಿದ್ಯಾಭ್ಯಾಸ ಮುಖ್ಯ. ಶಿಕ್ಷ ವಿದ್ಯಾಭ್ಯಾಸಕ್ಕೆ ಸೌಕರ್ಯಗಳು ಅದಕ್ಕೆ
ಆದರೂ ಪ್ರಾಥಮಿಕವಾಗಿ ವಿದ್ಯಾರ್ಜನೆಗೆ ಇದ್ದಂಥ ಶಾಲೆಗಿರುವಂತಹ ಪ್ರೀತಿ ಮಿಕ್ಕುಳಿದಂತಹ ಶಾಲೆಗಳಲ್ಲಿ ಇರುವುದಿಲ್ಲ.
ಹಾಂ ಅದೇ ಇರುವುದಿಲ್ಲ.
ಹಾಗಾಗಿ ನಾನು ಮೂಡಂಬೈಲು ಶಾಲೆಗೆ ಅಷ್ಟು ಹತ್ತಿರವಾಗಿದ್ದೆ.
ಆಯ್ತು.
ಆಮೇಲೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಯು ಪಿ ಶಾಲೆ ಆಗಬೇಕು ಅಂತ ಒಂದು ಮನಸ್ಸಾಯಿತು ನಮಗೆ ಎಲ್ಲ ಊರಿನವರಿಗೆ.
ಹಾಂ
ಆಗ ನಾನು ಹೊರಗೆ ಬಂದಿದ್ದೇನೆ ಶಾಲೆಯಿಂದ, ಊರಿನವರಿಗೆ ಮನಸ್ಸಾಯಿತು. ಆಗ ಸ್ಥಳ ಬೇಕಲ್ಲ, ಸ್ಥಳ ನಮ್ಮ ಹತ್ತಿರದ ಡಾಕ್ಟರ್ ನಾರಾಯಣ ಶಾಸ್ತ್ರಿಯವರು ಎರಡು ಎಕರೆ ಸ್ಥಳ ಅವರು ಮತ್ತು ಅಬ್ಬಾಸ್ ಮಾಸ್ಟ್ರು ಈಚೆಯಿಂದ ಕಲ್ಲೂರಾಯರ ಜಾಗೆ, ಸ್ವಲ್ಪ ರಾಮಚಂದ್ರ ಕಲ್ಲೂರಾಯರ ಜಾಗೆ ಕೂಡ ಬರ್ತದೆ.
ಹಾಂ ಹಾಂ
ಅವರು ಎಲ್ಲರೂ ಒಟ್ಟು ಸೇರಿ ಎರಡು ಎಕರೆ ಜಾಗೆ ಶಾಲೆಗೆ ಬಿಟ್ಟು ಕೊಟ್ಟರು.
ದಾನ ದಾನ ರೂಪದಲ್ಲಿ
ಅದರಲ್ಲಿ ಒಂದು ಸುಸಜ್ಜಿತವಾದಂಥ ಕಟ್ಟಡ ಆಯಿತು. ಐದು ಆರು ಏಳು ಅದರಲ್ಲಿ ಪ್ರಾರಂಭವಾಯಿತು.
ಪ್ರಾರಂಭ.
ಕೆಳಗೆ ನಡೆಯುತ್ತಿದ್ದಂತಹ ಕಟ್ಟೋಣ ಶಿಥಿಲಾವಸ್ಥೆಗೆ ಹೋಯಿತು, ಕಡಿವಾಪಟ್ಟಿತು. ಹಾಗಾಗಿ ಪಟ್ ಕಟ್ಟೋಣದ ಸಾಮಾನೆಲ್ಲ ರಾಮಪ್ಪ ಮಾಸ್ಟರ್ ಮನೆಗೆ ಹೋಯಿತು. ಅಡಿ ಸ್ಥಳ ಅಬ್ಬಾಸ್ ಮಾಸ್ಟರ್ ಒಡೆತನಕ್ಕೆ ಬಂತು. ಅಲ್ಲಿರುವಂತಹ ಒಂದು ಒಂದು ಎರಡು ಮೂರು ನಾಲ್ಕು ಕೂಡ ಮೇಲೆಯೇ ಬಂದು ಈ ಕಟ್ಟಡದಲ್ಲಿ ಕ್ಲಾಸು ಪ್ರಾರಂಭವಾಯಿತು.
ಪ್ರಾರಂಭ.
ಹಾಗೆ ಒಂದು ಸೆನ್ಸ್ ಜಾಗವನ್ನು ಬಿಟ್ಟು ಕೊಡಲಿಕ್ಕೆ ತಯಾರಿಲ್ಲದಂಥ ಈ ಯುಗದಲ್ಲಿ ಎರಡು ಎಕರೆ ಸ್ಥಳವನ್ನು ದಾನವಾಗಿ ಕೊಟ್ಟಿದ್ದಾರೆ ನಮ್ಮ ಊರಿನವರು ಅಂತ ಹೇಳುವಾಗ ಅವರು ಎಷ್ಟು ವಿದ್ಯಾಭಿಮಾನಿಗಳು ಎಂಬಂಥ ತೀರ್ಮಾನ ನಾವು ತಗೊಳ್ಬೋದು.
ಮಹನೀಯರು ಮಹನೀಯರು ಹೌದು ಹೌದು.
ಹಾಗೆ ಆ ಹೈಯರ್ ಎಲಿಮೆಂಟ್ರಿ ಶಾಲೆ ಆಯಿತು. ಇನ್ನು ನಮಗೆ ಹೈಸ್ಕೂಲ್ ಬೇಕು ಅಂತ ಆಯಿತು. ಹೈಸ್ಕೂಲ್ ಬೇಕು ಅಂತ ನಾವು ಡಿಪಾರ್ಟ್ಮೆಂಟಲ್ಲಿ ನಾವು ನಮ್ಮ ಬೇಡಿಕೆಯನ್ನು ಮುಂದಿಟ್ಟಾಗ ಅವರು ಹೇಳಿದರು, ಪರ್ಯಾಯ ಸ್ಥಳವನ್ನು ನೀವು ಕಟ್ಟೋಣಕ್ಕೆ ಹೈಸ್ಕೂಲಿಗೆ ಬೇಕಾದನ್ನು ತೋರಿಸಿದರೆ ನಾವು ವ್ಯವಸ್ಥೆ ಮಾಡ್ತೇವೆ.
ಹಾಂ ಒದಗಿಸಿಕೊಟ್ಟು ಹಾಂ ಕೊಡುವ.
ಹಾಗೆ ಪುನಃ ನಾರಾಯಣ ಶಾಸ್ತ್ರಿಗಳು, ಆಗ ಅವರು ದಿವಂಗತರಾಗಿದ್ದರು.
ಹಾಂ ಹಾಂ
ಆದರೂ ಸ್ವರ್ಗೀಯ ನಾ ನಾರಾಯಣ ಶಾಸ್ತ್ರಿಗಳ ಮಾತಿನ ಮಾತಿಗೆ ಪ್ರಕಾರ ಮಕ್ಕಳಾದಂಥ ಶಿವರಾಮ ಪದಕಣ್ಣಾಯ ಮತ್ತು ಚಂದ್ರಶೇಖರ ಪದಕಣ್ಣಾಯರು ಪುನಃ ಒಂದು ಎಕರೆ ಜಾಗ ಈ ಸ್ಥಳವನ್ನು
ಈ ಸ್ಥಳ.
ಕೊಟ್ಟರು ಬಿಟ್ಟು
ಶಾಲೆಗೆ ಬಿಟ್ಟುಕೊಟ್ಟರು. ಅವರು ಕೂಡ ಉದಾರಿಗಳೇ ಅಲ್ವಾ?
ಮಹನೀಯರು ಮಹನೀಯರು
ಹಾಗೆ ಊರಿನವರೆಲ್ಲ ಒಂದು ಅವರಿಗೆ ಚಿರಋಣಿಯಾಗಿರ್ಬೇಕಂತ ಒಂದು ವಿಷಯ. ಹಾಗೆ ಮೂರು ಎಕರೆ ಸ್ಥಳ ಅಂಥವರಿಂದೆಲ್ಲ ಬಂದಿದೆ. ಹಾಗೆ ಈಗ ವಿಶಾಲವಾದಂಥ ಕಟ್ಟೋಣ ಆಗಿದೆ. ಹತ್ತನೇ ಕ್ಲಾಸಿನವರಿಗೆ ಕ್ಲಾಸ್ ಉಂಟು, ಒಂದರಿಂದ ಹತ್ತನವರೆಗೆ. ಪ್ರತಿ ವರ್ಷವೂ ಶೇಕಡ ನೂರು ಫಲಿತಾಂಶವನ್ನು ಪಡ್ಕೊಳ್ತಾರೆ.
ಹೌದು ಪಡ್ಕೊಳ್ತಾರೆ ವಿದ್ಯಾಸಂಸ್ಥೆ.
ಹಾಗೆ ಒಂದು ಒಳ್ಳೆಯ ಒಂದು ಸ್ಥಿತಿಯಲ್ಲಿ ನಮ್ಮ ಮೂಡಂಬೈಲು ಶಾಲೆ ಉಂಟು. ಇದಕ್ಕೆಲ್ಲ ಕಾರಣ ಬರೇ ಶಾಸ್ತ್ರಿಗಳು ಮತ್ತೊಬ್ಬರ ಶಿವರಾಮ ಪದಕಣ್ಣಾರಲ್ಲ, ಊರಿನವರೆಲ್ಲರೂ ಊರಿನವರೆಲ್ಲರೂ ಶ್ರಮಪಟ್ಟು ಅದಕ್ಕೆ ಶ್ರಮಿಸಿದ್ದಾರೆ.
ಎಲ್ಲರ ಸಹಕಾರ ಶ್ರಮಿಸಿದ್ದಾರೆ.
ಮುಖ್ಯವಾಗಿ ನಮಗೆ ಎಮ್ ಎಲ್ ಎ ಇದ್ದರು ಆಗ ಎಂ ರಾಮಕುಮಾರ್, ಅವರು ಕೂಡ ಅವರ ಮುತುವರ್ಜಿ ಆಗಿದೆ.
ಹೌದು
ಮತ್ತು ಹೈಸ್ಕೂಲ್ ಆಗಬೇಕಾದ್ರೆ ಸಿ ಎಚ್ ಕುಮ್ಮ ಕುഞ്ഞಂಪು ಎಮ್ ಎಲ್ ಎ ಆಗಿದ್ದರು.
ಕುഞ്ഞಂಬು ಅವರು ಸಹಕಾರ.
ಅವರದ್ದಂಥ ಶತಪ್ರಯತ್ನದಿಂದ ಈ ಹೈಸ್ಕೂಲ್ ಇಲ್ಲಿ ಮಂಜೂರಾಗಿದೆ.
ಹಾಂ ಮಂಜೂರು.
ಯಾಕೆಂದರೆ ಒಂದು ಪಂಚಾಯತಿನೊಳಗೆ ಎರಡು ಹೈಸ್ಕೂಲ್, ಕಡಂಬಾರು ಒಂದು,
ಹಾಂ ಓ
ಇದೊಂದು
ಮೂಡಂಬೈಲು ಒಂದು.
ಅದು ಬಹುಶಃ ಬಹಳ ಕಡಿಮೆ ಅದು.
ಒತ್ತಡಕ್ಕೆ ಬಿದ್ದು.
ಅದು ಹಾಂ
ಯಾಕೆಂದರೆ ಅದರಲ್ಲಿ ಇವರು ಪ್ರಯತ್ನ ಪಟ್ಟದ್ದು ಯಾಕೆ ಅಂದರೆ, ಪ್ರಥಮವಾಗಿ ಅರ್ಜಿ ಹೋದ್ದು ಕಡಂಬಾರಿಗೆ, ನಮ್ಮದು ಎರಡನೇ ಹೋದಂಥ ಅರ್ಜಿ.
ಹಾಂ
ಹಾಗೆ ನಮಗೆ ಬೇಕು ಕೊಡಲೇಬೇಕಾಗ್ತದೆ ಅವರು, ಅಷ್ಟು ಒತ್ತಡ ಇತ್ತು, ಅಷ್ಟು ನಾವು ಕೇಳಿಕೆ ಇತ್ತು.
ಹಾಂ ಹೌದು ಹೌದು
ಹಾಗೆ ನಮಗೆ ಕೊಡಬೇಕಾದ್ರೆ ಅವರಿಗೆ ಕೊಟ್ಟಾಗಬೇಕಲ್ಲ, ಹಾಗೆ ಎರಡು ಮಂಜೂರಾಯಿತು.
ಹೌದು. ಹೌದು. ಈಗ ಶಾಲೆಯ ಮುಖ್ಯೋಪಾಧ್ಯಾಯರಲ್ಲಿ ಮತ್ತೆ ಬರ್ತಾ ಇದ್ದೆ ನಿಮ್ಮ ಬಳಿ. ಈಗ ನಾವು ಕೇಳುವಂಥದ್ದು ಈ ಶಾಲೆಗ ಒಂದರಿಂದ ಹತ್ತನೇ ತರಗತಿಯವರೆಗೆ ಇಲ್ಲಿಗೆ ವಿದ್ಯಾರ್ಥಿಗಳಿಗೆ ಬೇಕಾದಂಥ ಪೂರಕ ವಾತಾವರಣ ಅಂದರೆ ಶಿಕ್ಷಕರು ಇರ್ಬೋದು, ಕಟ್ಟಡ ಇರ್ಬೋದು, ಈ ವ್ಯವಸ್ಥೆಗಳೆಲ್ಲ ಹೇಗೆ ಸರ್ ಇಲ್ಲಿಗ ವ್ಯವಸ್ಥಿತವಾಗಿ ಸಿಗ್ತಾ ಇದೆ? ಅಧ್ಯಾಪಕರೆಲ್ಲ ಇದ್ದಾರಾ?
ಹೌದು, ಶಾಲಾ ವ್ಯವಸ್ಥೆ ಅಂದರೆ ನಮ್ಮ ಸಾರ್ವಜನಿಕ ಶಿಕ್ಷಣ ಸಂಸ್ಥೆಗಳನ್ನು ಬಲಪಡಿಸಲಿಕ್ಕೆ ಸರ್ಕಾರದ ವಿಶೇಷವಾದಂಥ ಹಲವು ಯೋಜನೆಗಳು ಈಗಾಗಲೇ ನಡೆದಿವೆ ಅನುದಾನಗಳ ಮೂಲಕ.
ಹಾಂ ಸರ್, ಹೌದು, ಅನುದಾನಗಳು. ಹೌದು,
ಅದರಲ್ಲಿ ನಮಗೆ ಈಗ ಪ್ರೌಢಶಾಲೆಗೆ ಸಂಬಂಧಿಸಿ ಹೇಳುವುದಾದರೆ ಎಂಟು, ಒಂಬತ್ತು, ಹತ್ತು ಸಂಪೂರ್ಣವಾಗಿ ಹೈಟೆಕ್ ಆಗಿದೆ, ಹೈಟೆಕ್ ಕ್ಲಾಸ್ಗಳು.
ಹೈಟೆಕ್ ಆಗಿ
ಅಂದರೆ ಅವರಿಗೆ ಬೇಕಾದಂಥ ಆ ರೀತಿಯಲ್ಲಿ ಹೈಟೆಕ್ ಸ ಸೌಕರ್ಯಗಳನ್ನು ಉಪಯೋಗಿಸಿ ತರಗತಿಗಳು ನಡೀತಾ ಇದೆ.
ಲ್ಯಾಬೆಲ್ಲ ಕಂಪ್ಯೂಟರ್
ಲ್ಯಾಬ್ ಎಲ್ಲ ಕಂಪ್ಯೂಟರ್ ಲ್ಯಾಬ್. ಲ್ಯಾಬ್ ಹೇಳುವಾಗ ಲ್ಯಾಬ್ ಯು ಪಿ ಪ್ರೈಮರಿಗೂ ಲ್ಯಾಬ್ ಇದೆ, I T lab ಇದೆ.
ಲ್ಯಾಬ್ ಇದೆ,
ಮತ್ತು ಎಲ್ಲ ಆ ಪ್ರಕಾರ ನಮ್ಮ ಕೇರಳ ಸರ್ಕಾರದ ಅಥವಾ ಈ ವಿದ್ಯಾ ಇಲಾಖೆ ಕೊಡುವಂಥ ಎಲ್ಲ ಆ ನಿರ್ದೇಶನಗಳ ಪ್ರಕಾರ ಎಲ್ಲ ತರಗತಿಗಳು ಸರಿಯಾಗಿ ಆ ಕ್ರಮದಲ್ಲಿ ನಡೀತಾ ಇದೆ.
ಕಾರ್ಯ ನಡೀತಾ. ಆಟದ ಬಯಲು ಇದೆಲ್ಲ ಇದೆ, ಚೆನ್ನಾಗಿದೆ.
ಆಟದ ಬಯಲು ಕೂಡ ಹಾಗೆ ಸೌಕರ್ಯಗಳ ಎಲ್ಲ ಕೆಲವೊಂದು ಸಮಸ್ಯೆಗಳಿದೆ. ಆಟ ಸಮಯ ಆಟದ ಬಯಲು ನಮಗೆ ಅಷ್ಟು ಸ್ವಲ್ಪ ವಿಸ್ತಾರವಾಗಿ ಬೇಕಾದಷ್ಟು ಇಲ್ಲ, ಆದರೂ ತೊಂದರೆ ಇಲ್ಲ, ನಡೀತದೆ.
ಇಲ್ಲ, ತೊಂದರೆ ಇಲ್ಲ, ನಡೀತದೆ.
ಹೌದೌದು,
ರಾಜ್ಯ ಮಟ್ಟ ಜಿಲ್ಲಾ ಮಟ್ಟಕ್ಕೆಲ್ಲ ಈ ಶಾಲೆಯಿಂದ ಹೌದಾ?
ಶಾಲೆಯಿಂದ ಭಾಗವಹಿಸಿದ್ದಾರೆ. ಹೌದು, ಸ್ಪೋರ್ಟ್ಸ್ ಆದರೂ ಈಗ ಮಕ್ಕಳ ಸಂಖ್ಯೆ ಸ್ವಲ್ಪ ಕಡಿಮೆ ಆದ ಕಾರಣ ನಾವು ಸ್ವಲ್ಪ ಹಿಂದೆ ಇದ್ದೇವೆ.
ಹಾಂ
ಆದರೆ ಮತ್ತೆ ಶಿಕ್ಷಣದ ಬಗ್ಗೆ ಹೇಳುವುದಿದ್ರೆ ಈಗ ಸರ್ ಹೇಳಿದ ಹಾಗೆ ಎರಡು ಸಾವಿರದ ಹನ್ನೊಂದರಿಂದ ಇಲ್ಲಿವರೆಗೆ ನಮಗೆ ನೂರು ಶೇಕಡ ಫಲಿತಾಂಶ ನಮಗೆ ಹತ್ತನೇ ಕ್ಲಾಸಿಗೆ ಸಿಕ್ಕಿ ಸಿಕ್ಕಿದೆ.
ನೂರು ಶೇಕಡ ಫಲಿತಾಂಶ ಇದೆ
ಮತ್ತು ಶಿಕ್ಷಕರು ಕೂಡ ಹಾಗೆ, ನಮಗೆ ಶಿಕ್ಷಕರು ಬೇಕಾದಷ್ಟು ಇದ್ದಾರೆ.
ಇದ್ದಾರೆ.
ಒಂದು ವೇಳೆ ಯಾವುದಾದ್ರೂ ಒಂದು ಪೋಸ್ಟ್ ಖಾಲಿ ಇದ್ದರೆ ನಮಗೆ ದಿನಕೂಲಿ ಡೈಲಿ ವೇಜಸ್ ಆಗಿ ನಮಗೆ ತಗೊಳ್ಳುವಂಥ ಸೌಕರ್ಯವಿದೆ.
ಈಗ ಕನ್ನಡ ಕನ್ನಡ ಹಿಂದಿ, ಇಂಗ್ಲೀಷು ಈ ಸಬ್ಜೆಕ್ಟ್ಗಳು ಲ್ಯಾಂಗ್ವೇಜ್ ಇದೆ.
ಹೌದು, ಸಬ್ಜೆಕ್ಟ್ಗಳು ಇದೆ. ಹೌದು, ಲ್ಯಾಂಗ್ವೇಜ್ ಇದೆ. ಹೌದು, ಕನ್ನಡ ಕನ್ನಡ ಅರೇಬಿಕ್ ಇಲ್ಲ, ಅರೇಬಿಕ್ ಇತ್ತು ಅದು ಪ್ರೈಮರಿಯಲ್ಲಿ, ಸಂಸ್ಕೃತ ಅರೇಬಿಕ್ ಇಲ್ಲ ಈಗ ಅದಿಲ್ಲ.
ಅರಬಿಕ್ ಇಲ್ಲ, ಸಂಸ್ಕೃತ ಅರಬಿಕ್ ಇಲ್ಲ ಇದೆ.
ಅದೇ ಆ ರೀತಿ ವ್ಯವಸ್ಥೆ ಇದೆ.
ಆ ರೀತಿ ವ್ಯವಸ್ಥೆ ಇರುವಂಥದ್ದು.
ಹೌದು.
ಈಗ ಈ ಶಾಲೆಯ ರಕ್ಷಕ ಶಿಕ್ಷ ಶಿಕ್ಷಕ ಸಂಘ ಪಿ ಟಿ ಎ ಅಧ್ಯಕ್ಷರಾದಂಥ ಅಬ್ದುಲ್ಲಾ ಬಜಿಂಗಾರ್ ಅವರು ನಮ್ಮ ಜೊತೆ ಇದ್ದಾರೆ. ಸ್ವಾಗತ ಅಬ್ದುಲ್ಲಾ ಬಜಿಂಗಾರ್ ಅವರು. ಈಗ ನಿಮ್ಮ ಕಾಲಾವಧಿಯಲ್ಲೇ ಈ ಶತಮಾನೋತ್ಸವಕ್ಕೆ ಒಂದು ಚಾಲನೆ ಸಿಕ್ಕಿದೆ. ಈ ಶಾಲೆಯ ಒಂದು ಶತಮಾನೋತ್ಸವ ಆ ಒಂದು ಏನು ಆಚರಣೆಗೆ. ಈಗ ಶಾಲೆಯ ರಕ್ಷಕ ಶಿಕ್ಷಕ ಸಂಘದ ಅಧ್ಯಕ್ಷರಾಗಿ ನಿಮಗೇನು ಶತಮಾನೋತ್ಸವದ ಬಗ್ಗೆ ಅಥವಾ ಈ ಶಾಲೆ ಬಗ್ಗೆ ಏನು ಅನ್ನಿಸ್ತದೆ?
ಅದು ಅದು ನನ್ನ ಭಾಗ್ಯ.
ಹಾಂ,
ಅಂದರೆ ನಾನು ಈ ಶಾಲೆಯ ವಿದ್ಯಾರ್ಥಿ.
ಹಳೆ ವಿದ್ಯಾರ್ಥಿ.
ಸಾಧಾರಣ ಇವರು ಹೇಳಿ ಈಗ ಸಹ ಪ್ರಸ್ತಾವನೆ ವಿಷಯದಲ್ಲಿ ಎಲ್ಲ ಇವರು ಹೇಳಿದರು, ಎಲ್ಲ ವಿಷಯ ಸಂಪೂರ್ಣವಾಗಿ ವಿವರಿಸಿದರು. ಅಂದರೆ ಸಾವಿರ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ತೊಡಗಿದ ಶಾಲೆ ಈಗ ಶತಮಾನೋತ್ಸವದ ಅಂಚಿನಲ್ಲಿದೆ.
ಹೌದು ಹೌದು, ಅದೆಲ್ಲ ಹೇಳಿ. ಹಾಂ
ಮೊದಲು ಕೆಳ ಮೊದಲು ಈ ಇಲ್ಲಿರಲಿಲ್ಲ, ಬಿಲ್ಡಿಂಗ್ ಬಿಲ್ಡಿಂಗ್ ಕೆಳಗಿದ್ದು ಇವರ ಅಲ್ಲಿಂದ ಶಿಫ್ಟ್ ಆಗಿ ಈಗ ಇಲ್ಲಿ ಮೇಲೆ ಬಂದು ಈಗ ಒಳ್ಳೆ ಒಳ್ಳೆಯ ಇದರಲ್ಲಿ ನಡೀತಾ ಇದೆ.
ಹೌದು ಹೌದು
ಅಂದರೆ ಈ ಜಾಗ ಎಲ್ಲ ದಾನ ಕೊಟ್ಟದ್ದು, ಸರ್ಕಾರಿ ಸರ್ಕಾರಿ ಜಾಗ ಏನಲ್ಲ.
ಹೌದು, ಅದು ಹೇಳಿದ್ರು ಅಲ್ಲ.
ಅಂದರೆ ಆ ದಾನಿಗಳು ಅಂದರೆ ಇಲ್ಲಿಯ ನಮ್ಮ ನಾರಾಯಣ ಶಾಸ್ತ್ರಿಯವರು, ಡಾಕ್ಟರ್ ನಾರಾಯಣ ಶಾಸ್ತ್ರಿಯವರು ಮತ್ತು ಅವರ ಮಕ್ಕಳು ಎಲ್ಲ ಸೇರಿ ಇದಕ್ಕೆ, ಮತ್ತು ಅಬ್ಬಾಸ್ ಮಾಸ್ಟು, ಕಲ್ಲೂರಾಯರೆಲ್ಲ ಸೇರಿ ದಾನ ಕೊಟ್ಟು ಕೊಟ್ಟ ಮಾಡಿದ ಶಾಲೆ.
ಹೌದು, ಅದೇ. ಹ್ಮ್ ಹ್ಮ್ ಹೌದು ಹೌದು
ಅಂದರೆ ಬಿಲ್ಡಿಂಗಿನ ವಿಷಯದಲ್ಲಿ ಬಿಲ್ಡಿಂಗು ಸ್ವಲ್ಪ ಜನರಿಂದಲೇ, ಅಂದರೆ ಇಲ್ಲಿಂದ ಅಭಿಮಾನಿ ವಿದ್ಯಾಭಿಮಾನಿಗಳು ಮತ್ತು ಊರವರ ಸಹಾಯದಿಂದ ನಡೆದಿದೆ ಇದು ಈ ಬಿಲ್ಡಿಂಗ್ ಸರ್ಕಾರದಿಂದ ಬಂದದ್ದು, ಈ ಹೈಸ್ಕೂಲ್ ಬಿಲ್ಡಿಂಗ್.
ಹೌದು ಹೌದು
ಅದೇ ರೀತಿ ಇಲ್ಲಿ ಮುಂದುವರಿತಾ ಇದೆ, ಭಾಳ ಚಂದದಿಂದ ಮುಡಿತಾ. ಅಂದರೆ ಇದೊಂದು ಇಂಟೀರಿಯರ್, ಅಂದರೆ ರೂರಲ್ ಏರಿಯಾ, ಸಿಟಿ ಏರಿಯಾ ಏನಲ್ಲ.
ಹೌದು ಹೌದು ಅಲ್ಲ, ಹಳ್ಳಿ ಗ್ರಾಮೀಣ ಪ್ರದೇಶ.
ಬಸ್ಸಿನ ಒಂದು ಬಸ್ಸಿನ ಸೌಕರ್ಯ ಸ್ವಲ್ಪ ಅನಾನುಕೂಲ ಆದ ಕಾರಣ ಸ್ವಲ್ಪ ಒಂದು ಒಂದು ಕಿಲೋಮೀಟರ್ ಬಸ್ ಹಿಡಿದು ನಡೆದುಕೊಂಡು ಬರಬೇಕಾಗ್ತದೆ ಮಕ್ಕಳಿಗೆ.
ಹೌದು ಹೌದು
ಮಳೆಗಾಲದಲ್ಲಿ ಸ್ವಲ್ಪ ಅಡೆತಡೆಗಳು ಉಂಟಾಗ್ತದೆ.
ಹೌದು
ಆದರೆ ಆದ ಕಾರಣ ಇದು ಇಂಟೀರಿಯರ್ ಆದ ಕಾರಣ ಸ್ವಲ್ಪ ಇದು ಅಂದರೆ ಭಯಂಕರ ಶಾಂತವಾದ ಎಲ್ಲ ಪರಿ ಇದು ಈ ಕೆಲವು ಇದು ಹೇಳ್ತಾರೆ ಎನ್ ಎಸ್ ಎಸ್ ಇರ್ತದೆ ಕ್ಯಾಂಪಲ್ಲಿ ಇದೇ ಜಾಗದಲ್ಲಿ, ಅಂದರೆ ಇದು ಅದು ರಗಲಿಲ್ಲದ ಜಾಗ, ಶಾಂತ ಪ್ರಕೃತಿಯ ಹಾಂ ಪ್ರಕೃತಿಯ ಮಡಿಲಲ್ಲಿ ಶಾಂತವಾದ ಜಾಗ, ಯಾವುದು ಕಿರಿಕಿರಿ ಇದಿಲ್ಲ.
ಜಾಗದಲ್ಲಿ ಪ್ರಕೃ ಪ್ರತಿ ರಮಣೀಯವಾದಂಥ ಒಂದು ಸ್ಥಳ. ಇಲ್ಲ,
ಅದೇ ರೀತಿ ಊರವರು ಇಲ್ಲಿ ನೆರೆಯವರು ಭಾಳ ಸೌಹಾರ್ದ ಸೌಹಾರ್ದದಿಂದಿದ್ದಾರೆ.
ಸಹಕಾರ ಕೊಟ್ಟು.
ಇಲ್ಲಿ ಎಲ್ಲ ವಿಷಯದಲ್ಲಿಯೂ ಇವರು ಸಹಾಯ ಮಾಡ್ತಾ ಇದ್ದಾರೆ.
ಈಗ ಹ, ಈಗ ಆ, ನ್ಯಾಯವಾದಿಗಳ ದಾಮೋದರ ಶೆಟ್ಟಿ ಅವರಲ್ಲಿ ಒಂದು ಪ್ರಶ್ನೆ ಇದರ ಮಧ್ಯೆ ನಾನು ಕೇಳ್ತಾ ಇರುವಂಥದ್ದು.
ಈಗ ಹೇಳಿ ಹೇಳಿ ಸರ್.
ಹೇಳಿ.
ಈಗ ಹಳೆ ವಿದ್ಯಾರ್ಥಿ, ನಿಮ್ಮ ಮಕ್ಕಳೆಲ್ಲ ಇಲ್ಲಿ ಕಲ್ತಿದ್ದೀರಿ ಅಂತ ಹೇಳ್ತೀರಿ. ಈಗ ಇಲ್ಲಿಯ ಮಕ್ಕಳ ಸಂಖ್ಯೆಯ ಬಗ್ಗೆ ಕನ್ನಡ ಶಾಲೆಯನ್ನು ಉಳಿಸುವಂತಹ ಒಂದು ಅಗತ್ಯ ಕೂಡ ಇಲ್ಲಿಯ ಕನ್ನಡಿಗರಾಗಿ ನಮಗೆಲ್ಲ ಇದೆ.
ಹಾಂ, ಹೌದು
ಈಗ ಈ ಶತಮಾನೋತ್ಸವದ ಸಂದರ್ಭದಲ್ಲಿ ಇದು ಇನ್ನೂ ಶತಮಾನಗಳು ಮುಂದುವರಿಬೇಕು.
ಹೌದು.
ಆ, ಆ ನಿಟ್ಟಿನಲ್ಲಿ ಕನ್ನಡದ ವಿದ್ಯಾರ್ಥಿಗಳನ್ನು ಸೆಳೀಲಿಕ್ಕೆ ಅಥವಾ ಇಲ್ಲಿಗೆ ಹೆಚ್ಚಿನ ವಿದ್ಯಾರ್ಥಿಗಳನ್ನು ಜೋಡಿಸಲಿಕ್ಕೆ ಪ್ರಯತ್ನಗಳ ಏನಾದರೂ ಯೋಚನೆ ಯೋಜನೆ ಮಾಡಿದ್ದೀರಿ?
ಖಂಡಿತ ಮಾಡಿ.
ಅಲ್ಲ, ಕನ್ನಡವನ್ನು ಉಳಿಸಲಿಕ್ಕೆ ಅಂದರೆ ಅದಕ್ಕೆ ಹೆತ್ತವರೇ ತಯಾರಾಗಬೇಕು ಹೊರತು ನಾವು ಅವರನ್ನು ಅವರ ಮನ ಅವರಿಗೆ ಮನದಟ್ಟಾಗುವಂತೆ ಎಲ್ಲ ವಿಷಯಗಳನ್ನು ಹೇಳ್ಬೋದು.
ಹೌದು ಹೌದು ಹೇಳು.
ಯಾಕೆಂದರೆ ನಾನು ಕನ್ನಡ ಮೀಡಿಯಮಲ್ಲಿ ಕಲಿತ ಹುಡುಗ.
ಹೌದು ಹೌದು
ಈಗ ನಾನು ಇಂಥ ಒಂದು ಸ್ಥಾನಕ್ಕೆ ಬಂದಿದ್ದೇನೆ,
ಹೌದು
ಒಂದು ಕೋರ್ಟಲ್ಲಿ ಹೋಗಿ ವಾದಿಸ್ತೇನೆ, ಅಷ್ಟು ಅರ್ಹತೆ ನನಗೆ ಬಂದಿದೆ.
ಹೌದು ಹೌದು
ಆದರೆ ಕನ್ನಡ ಮಾಧ್ಯಮದಲ್ಲಿ ಓದಿದವರಿಗೆ ಏನು ಯಾವುದೂ ತೊಂದರೆ ಆಗುವುದಿಲ್ಲ.
ಆಗುದಿಲ್ಲ.
ಮನೆ ಹತ್ತಿರ ಉಂಟು, ಬೇಕಾದ ಎಲ್ಲ ಸೌಕರ್ಯಗಳು ಈಗ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಉಂಟು.
ಹೌದು ಸಿಗ್ತದೆ.
ಹಾಗಾಗಿ ನಮ್ಮ ಮಕ್ಕಳನ್ನು ಇಲ್ಲಿ ಕಳಿಸಿಕೊಡಿ ಅಂತ ನಾವು ಅವರನ್ನು ಮನದಟ್ಟಾಗಿ ಮನದಟ್ಟಾಗುವಂತೆ ವಿವರಿಸಿ ಹೇಳಬಹುದು ಹೊರತಾಗಿ ಕಳಿಸುವುದು ಬಿಡುವುದು ಮತ್ತೆ ಅವರ ಅವರಿಗೆ ಬಿಟ್ಟದ್ದು ಅವರಿಗೆ ಬಿಟ್ಟದ್ದು.
ಹೌದು. ಅದು ಅವರ ಅವರ ಹಕ್ಕು, ಅವರ ಮನಸ್ಸು.
ಹಾಗೆ ಅಂತ ನಾವು ಈ ಶತಮಾನೋತ್ಸವ ಕಾರ್ಯಕ್ರಮಗಳ ಅನ್ನು ನಿನ್ನೆ ನಾವು ಉದ್ಘಾಟಿಸಿದ್ದೇವೆ.
ಹೌದು
ಈ ವರ್ಷ ನಮ್ಮ ಯೋಜನೆ ಅಂದರೆ ಸಾಧಾರಣ ಒಂದು ವರ್ಷದವರೆಗೆ ಈ ಕಾರ್ಯಕ್ರಮಗಳು ಮುಂದುವರಿಬೇಕು.
ಹೌದು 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 ಬೇರೆ ಬೇರೆ ಕಾರ್ಯಕ್ರಮ.
ಈ ಒಂದು ವರ್ಷದಲ್ಲಿ ನಾವು ಹಮ್ಮಿಕೊಂಡಂತಹ ಕಾರ್ಯಕ್ರಮಗಳು, ಯೋಜನೆಗಳು ಕೆಲವು ಇದೆ.
ಪ್ರತಿ ತಿಂಗಳಿಗೆ ಒಂದು.
ಹೌದು ಬಯಲು ರಂಗ.
ಒಂದು ಬಯಲು ರಂಗಮಂದಿರ ಮಂದಿರ, ನಮಗೆ ರಂಗಮಂದಿರ ಇಲ್ಲ.
ಅದಕ್ಕೆ ಬೇಕಾದಂಥ ಚಾಲನೆ ನಿನ್ನೆ ದೊರೆತಿದೆ.
ದೊರೆತಿದೆ.
ಹಾಗೆ ಅದಕ್ಕೆ ಒಂದು ಶುಭ ಸಂಕೇತ, ಶುಭ ಸೂಚನೆ ಒದಗಿದೆ.
ಹಾಂ ಹೌದು
ಒಂದು ಹತ್ತು ಕೆಲವೆಲ್ಲ ದಾನಿಗಳೆಲ್ಲ ಮುಂದೆ ಬಂದಿದ್ದಾರೆ.
ಹೌದು
ಹಾಗಾಗಿ ಅದನ್ನೊಂದು ಸಂಪೂರ್ಣ ಮಾಡಬೇಕು.
ಮಾಡಬೇಕು.
ಆಮೇಲೆ ಈ ವರ್ಷದಲ್ಲಿ ಕ್ರೀಡೆಗೆ ನಾವು ಸ್ವಲ್ಪ ಪ್ರಾಶಸ್ತ್ಯ ಕೊಡ್ತೇವೆ, ಕ್ರೀಡಾ ಸ್ಪರ್ಧೆಗಳು, ಹಾಗೆಯೇ ಸಾಂಸ್ಕೃತಿಕ ಕಲಾ ಸ್ಪರ್ಧೆಗಳು.
ಕೊಡ್ತೀವಿ. ಸ್ಪರ್ಧೆಗಳು.
ಸಾಂಸ್ಕೃತಿಕ ಅಂದರೆ ಕೆಲವು ಕಮ್ಮಟಗಳು, ಕಾರ್ಯಾಗಾರಗಳು, ಈ ಕನ್ನಡಕ್ಕೆ ಸಂಬಂಧಿಸಿದಂಥ ಎಲ್ಲ ಅದಕ್ಕೆ ಒತ್ತು ಕೊಟ್ಟು, ಕನ್ನಡಕ್ಕೆ ಒತ್ತು ಕೊಟ್ಟು ಇಂಥ ಕಾರ್ಯಾಗಾರಗಳನ್ನೆಲ್ಲ ಮಾಡಬೇಕು ಎಂಬಂಥ ಒಂದು ಯೋಜನೆ, ಕಮ್ಮಟಗಳು.
ಹಾಂ ಕಾರ್ಯಾಗಾರ ಒತ್ತು ಒತ್ತು ನೀಡುವಂಥ ಮಾಡಿ ಹ್ಞೂ
ಆಮೇಲೆ ಸ್ತ್ರೀಯರಿಗೆ ಒಂದು ದಿವಸ ಒಂದು ಕಾರ್ಯಕ್ರಮ, ಸ್ತ್ರೀಯರ ಒಂದು ಸಮ್ಮಿಲನ, ಹಾಗೆ ಅಲ್ಲಿ ಬೇಕಾ ಅಲ್ಲಿ ಎಲ್ಲ
ಕಾರ್ಯಕ್ರಮ, ಹಳೆ ವಿದ್ಯಾರ್ಥಿಗಳು,
ಹಳೆ ವಿದ್ಯಾರ್ಥಿ.
ಸ್ಪರ್ಧೆಗಳೆಲ್ಲ.
ಹಾಂ
ಆಮೇಲೆ ಹಳೆಯ ವಿದ್ಯಾರ್ಥಿಗಳಿಗೆ ಒಂದು ದಿವಸ, ಆಮೇಲೆ ಒಂದು ದಿವಸ ಗುರುವಂದನಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತ.
ಹಳೆಯ ಗುರುಗಳನ್ನೆಲ್ಲ ಕರೆಸಿ
ಹೌದು, ಎಲ್ಲ ಹಳೆಯ ಹಳೆಯ ಗುರುಗಳನ್ನೆಲ್ಲ ಕರೆದು ಒಂದು ಮಾಡಬೇಕು ಅಂತ.
ಕರೆಸಿ ಮಾಡಬೇಕು ಅಂತ ಇದೆ.
ಮತ್ತು ಸಾಧ್ಯವಾದರೆ
ಹಾಂ
ಈ ಕಾನೂನಿನ ಪ್ರಾಥಮಿಕ ಅರಿವು ಅಂತ ಒಂದು
ಹಾಂ ಜಾಗೃತಿ ಕಾರ್ಯಕ್ರಮ,
ದಿವಸವನ್ನು ಕೂಡ ಒಂದು ದಿವಸ ಅದಕ್ಕೆ ಬೇಕಾಗಿ ಒಳ್ಳೆ ಅನುಭವಿ ಅನುಭವಿ ವಕೀಲರನ್ನೆಲ್ಲ ಕರೆದು ಅವರಿಂದ ಒಂದು ಈ ಕೆಲವೆಲ್ಲ ಈ ಮಕ್ಕಳೆಲ್ಲ ಅಪರಾಧ ಮಾಡ್ತಾ ಇದ್ದಾರೆ, ಮಕ್ಕಳಿಗೆ ಸಂಬಂಧಪಟ್ಟಂಥ ಕೆಲವು.
ಬಹುಶಃ ನಿಮ್ಮದೇ ಸಬ್ಜೆಕ್ಟ್ ಅದು. ಹಾಂ ಹೌದು, ಕಾನೂನು. ಹೌದು ಹೌದು, ಮಕ್ಕಳದ್ದಿರ್ಬೋದು, ಮನೆಯಲ್ಲಿ ಮಕ್ಕಳ ಮೇಲೆ ಆಗುವ ದೌರ್ಜನ್ಯಗಳಿರ್ಬೋದು, ಇದೆಲ್ಲ ಹೆಚ್ಚು ಆಗ್ತಾ ಇರುವಂಥದ್ದು.
ಹೌದು, ಅಲ್ಲ, ಹದಿನೆಂಟು ವರ್ಷಕ್ಕೆ ಮೊದಲು ಕೆಲವರು ವಾಹನ ಚಲಾಯಿಸ್ತಾ ಹೋಗ್ತಾರೆ.
ಹೌದು, ಚಲಾಯಿಸುವಂಥದ್ದು
ಆಗ ಅಲ್ಲಿ ಆಗುವಂಥ ಪರಿಣಾಮ, ಅದರ ಇಂದ ಏನಾದೀತು ಎಂಬಂತಹದ್ದನ್ನೆಲ್ಲ ನಾವು ಸ್ವಲ್ಪ ಅವರಿಗೆ ಮಕ್ಕಳಿಗೆಲ್ಲ ಬೋಧನೆ ಮಾಡಲಿಕ್ಕೆ ಒಂದು ದಿವಸ ಹಾಗೆ ಹಮ್ಮಿಕೊಳ್ಬೇಕು ಎಂಬಂಥ ಯೋಜನೆ ಉಂಟು.
ಕಲಿಸು ಅಂತ ಯೋಚನೆ.
ಅದು ಎಷ್ಟು ಕಾರ್ಯಗತ ಆಗ್ತದೆ ಅಂತ ಇನ್ನೊಂದು ನೋಡಬೇಕಾಗ್ತದೆ.
ಈಗ ಕನ್ವೀನರ್, ಶತಮಾನೋತ್ಸವ ಸಮಿತಿಯ ಕನ್ವೀನರ್ ಬಶೀರು, ನಿಮ್ಮಲ್ಲಿ ಕೇಳುವಂಥದ್ದು, ಈಗ ಈ ಈ ಒಂದು ವರ್ಷದ ವಿಶಾಲ ಕಾರ್ಯಕ್ರಮದಲ್ಲಿ ಇದರ ವ್ಯವಸ್ಥೆಗೋಸ್ಕರ ಆರ್ಥಿಕ ನೆರವು ಇದನ್ನೆಲ್ಲ ಯಾವ ರೀತಿ ನೀವು ಮಾಡಲಿಕ್ಕೆ ಬಯಸಿದ್ದೀರಿ?
ಹಾಂ ಹಾಂ ಆರ್ಥಿಕ ನೆರವು ಅಂದರೆ ಸರ್, ನಾವು ಮೊದಲಿಂದಲೂ ಯಾವುದಿದ್ರೂ ಎಲ್ಲರ ಹತ್ರನೂ ನಾವು ಕೇಳಿ ಎಲ್ಲರೂ ಸಾಲನ ಕೊಟ್ಟು.
ಪಡೆಯುವಂಥದ್ದು. ಯಾಕಂದರೆ ಈ ಕಾರ್ಯಕ್ರಮಕ್ಕೆಲ್ಲ ಸರ್ಕಾರದಿಂದ ಅಂತೇಳಿ ಏನು ಸಿಗುವಂಥದ್ದಿಲ್ಲ, ಶಾಲೆಯ ಚಟುವಟಿಕೆ ಹೊರತುಪಡಿಸಿ.
ಇಲ್ಲ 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 ಸರ್, ಯಾಕಂದರೆ ಅಧ್ಯಾಪಕರು ನಮಗೆ ಕೈ ಜೋಡಿಸಿದ್ದಾರೆ, ಊರವರು ಕೈ ಜೋಡಿಸಿದ್ದಾರೆ, ಮಕ್ಕಳು ಕೊಟ್ಟಿದ್ದಾರೆ.
ಹ್ಞೂ ಹಾಂ ಹಾಂ ಕೈ ಜೋಡಿಸಿ ಕೊಟ್ಟು
ಕೊಟ್ಟದ್ರಲ್ಲಿ ನಾವು ತೃಪ್ತಿಪಟ್ಟು ಕಾರ್ಯಕ್ರಮ ನಾವು ಮಾಡ್ತಾ ಹೋಗಿದ್ದೀವಿ.
ಹೋಗ್ತೀವಿ.
ಇನ್ನು ಮುಂದಕ್ಕೆ ಪ್ರತಿ ತಿಂಗಳಿಗೆ ಒಂದು ಕಾರ್ಯಕ್ರಮ, ನಮ್ಮ ವಕೀಲರು ಹೇಳಿದ ಹಾಗೆ ಪ್ರತಿ ತಿಂಗಳಿಗೆ ಒಂದೊಂದು ಕಾರ್ಯಕ್ರಮ ಕೊಡುವ
ಹಾಂ ಮಾಡ್ತಾರೆ. ಹ್ಞೂ ಹೌದು,
ಅಭಿಪ್ರಾಯ ನಾವು ಮೊದಲೇ ನಾವು ತೀರ್ಮಾನಿಸಿದ್ದೇವೆ.
ಮಾಡಿ ಹೌದು.
ಅದನ್ನು ನಾವು ಎಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರಾರ್ಥನೆ ಇದ್ದರೆ ಅದನ್ನು ಖಂಡಿತ ನಾವು ಇದೇ ಥರ ಮುಂದಕ್ಕೆ ಕೊಂಡು ಹೋಗ್ತೇವೆ ಶತಮಾನೋತ್ಸವದವರೆಗೆ.
ಪೂರೈಸಿ. ಸರಿ ಸರಿ.
ಕೊನೆಯಲ್ಲಿ ನಮಗೆ ಒಂದು ರಂಗಮಂದಿರ, ಆ ರಂಗಮಂದಿರ ಅದನ್ನು ಉದ್ಘಾಟನೆ ನಮ್ಮ ಶತಮಾನೋತ್ಸವಕ್ಕೆ ಮಾಡಿ ಕೊಡುವ ನಿಟ್ಟಿನಲ್ಲಿ ನಾವು ಮುಂದಿನ ಹೆಜ್ಜೆ ಇಡ್ತಾ ಇದ್ದೀವಿ.
ರಂಗಮಂದಿರ ಅದೀಗ ಅವರು ಹೇಳಿದ್ರು. ಒಂದು ಪ್ರಯತ್ನ ಮಾಡಿ. ಸರಿ. ಈಗ ಮುಖ್ಯೋಪಾಧ್ಯಾಯರಲ್ಲಿ ಮತ್ತೆ ನಾನು ಕೇಳ್ತಾ ಇರುವಂಥದ್ದು, ಈಗ ಇಷ್ಟೆಲ್ಲ ಶತಮಾನೋತ್ಸವ ಸಂಭ್ರಮ, ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಇದೆಲ್ಲ ನಡೀತಾ ಇರುವ ಇರುವ ಮಧ್ಯೆ ನಮಗೆ ಮತ್ತೆ ಭಯ ಪಡುವಂಥದ್ದು ಏನು ಅಂತಂದರೆ, ಮಕ್ಕಳನ್ನು ಮತ್ತೆ ನಾವು ಇಲ್ಲಿ ಕರಿತರುವುದು ಹೇಗೆ ಅಂತೇಳಿ. ಒಂದೊಂದು ಬ್ಯಾಚ್ ಹೋದಾಗೆ ಒಂದನೇ ತರಗತಿಗೆ ಮಕ್ಕಳನ್ನು ಮಕ್ಕಳು ಬರಬೇಕು, ಜಾಯಿನ್ ಆಗಬೇಕು. ಈಗ ನೀವು ಸ್ವಲ್ಪ ಹಾಗೆ ಹೇಳಿದಾಗೆ ಐದು ಐದು ಮಕ್ಕಳಿದ್ದ ಒಂದನೇ ತರಗತಿಗೆ ಹತ್ತು ಮಕ್ಕಳವರೆಗೆ ತಲುಪಿದೆ ಅಂತೇಳಿ. ಈ ನಿಟ್ಟಿನಲ್ಲಿ ಒಬ್ಬರು ಮುಖ್ಯೋಪಾಧ್ಯಾಯರಾಗಿ ಈ ಪರಿಸರದ ಮನೆಗಳಿಗೆ ನೀವು ಭೇಟಿ ಕೊಟ್ಟು ಅವರನ್ನು ಪ್ರೇರೇಪಿಸುವಂಥ, ನೀವು ಅಂದರೆ ನೀವು ಮಾತ್ರ ಆಗುದಿಲ್ಲ, ನಿಮ್ಮ ಶಿಕ್ಷಕ ವೃಂದ, ನೀವು ಅವರ ಪ್ರತಿನಿಧಿ ಮುಖ್ಯೋಪಾಧ್ಯಾಯರು, ಹಾಗೆ ಒಂದು ಜಾಗೃತಿ ಮೂಡಿಸಿದ್ದು, ಅವರನ್ನು ಒತ್ತಾಯಿಸಿದ್ದು, ಅಥವಾ ಅವರಿಗೆ ಜಾ ಏನು ಅನು ಹೇಳಿ ತಿಳಿ ಹೇಳುವಂಥದ್ದು ಏನಾದ್ರು ಮಾಡಿದ್ದಿದೆಯಾ, ಅಥವಾ ಮಾಡುವ ಯೋಚನೆ ಶತಮಾನೋತ್ಸವದ ಭಾಗವಾಗಿ ಇದೆಯಾ?
ಖಂಡಿತವಾಗಿ ಖಂಡಿತವಾಗಿ. ಅಂದರೆ ನಾವು ಈಗಾಗಲೇ ಈ ಶತಮಾನೋತ್ಸವ ಬರುವ ಆಚರಣೆಯ ವಿಷಯ ಬರುವ ಮೊದಲೇ ನಾವು ಈ ಶತಮಾನೋತ್ಸವಕ್ಕೆ ಹೇಗಿದ್ದರೂ ನೀವು ಹೇಳಿದ ಹಾಗೆ ಮಕ್ಕಳ ಸಂಖ್ಯೆ ಪ್ರಧಾನವಾಗಿ ಶತಮಾನೋತ್ಸವ ಮುಗಿದ ಮೇಲೆ ಮಕ್ಕಳಿಲ್ಲ ಅಂತ ಆಗಬಾರ್ದಲ್ಲ.
ಹ್ಮ್. ಯಾಕಂದ್ರೆ ಶತಮಾನೋತ್ಸವ ಮುಗಿದ ಮೇಲೆ ಮಕ್ಕಳಿಲ್ಲ ಅಂತ ಆಗುದು. ಹೌದು.
ಖಂಡಿತವಾಗಿ ಆ ಮಕ್ಕಳ ಸಂಖ್ಯೆ ಅದನ್ನು ಖಚಿತಪಡಿಸಲಿಕ್ಕೆ ನಾವು ಮನೆ ಮನೆ ಅಭಿಯಾನ ಅಂತ ಒಂದು ಕಾರ್ಯಕ್ರಮ ಇಟ್ಟಿದ್ದೇವೆ.
ಹಾ, ಮನೆ ಮನೆ ಅಭಿಯಾನ.
ಅದು ಮನೆ ಮನೆ ಅಭಿಯಾನ ಅಂತ. ಹಾಗೆ ಪ್ರತಿ ಇಲ್ಲಿ ಸುತ್ತಮುತ್ತಲಿನ ಎಲ್ಲ ಮನೆಗಳಿಗೆ ಹಳೆ ವಿದ್ಯಾರ್ಥಿಗಳು ಇದ್ದಾರೆ, ಬೇರೆ ಶಾಲೆಗೆ ಬಾರದವರು ಇಲ್ಲಿಗೆ ಬಾರದಂಥ ಅವರೆಲ್ಲರೂ ಇದ್ದಾರೆ.
ಹೌದು ಹೌದು.
ಎಲ್ಲ ಮನೆಗೆ ಸುತ್ತ ಈ ವಠಾರದ ಹೆಚ್ಚಿನ ಎಲ್ಲ ಮನೆಗಳಿಗೆ ನಾವು ಗ್ರೂಪ್ ಮಾಡಿ ಅದಕ್ಕೆ ನಮ್ಮ ಹಳೆ ವಿದ್ಯಾರ್ಥಿಗಳು ಸೇರಿದ್ದಾರೆ, ಶ ಎಲ್ಲ ಸೇರಿ ವಿವಿಧ ಪಿ ಟಿ ಎಲ್ಲ ಸೇರಿ ವಿವಿಧ ಮನೆಗಳಿಗೆ ಭೇಟಿ ಕೊಟ್ಟು ಪ್ರತಿ ಮನೆಯಲ್ಲಿರುವಂಥ ಮಕ್ಕಳ ಒಂದು ಡಾಟಾ ನಮ್ಮ ಕೈಯಲ್ಲಿ ತಾವು ತಗೊಂಡಿದ್ದೇವೆ ಕರೆಕ್ಟಾಗಿ.
ಹೌದು. ಸರಿ, ಪಿ ಟಿ ಎ ಎಲ್ಲ ಸೇರಿ. ಹಾಂ, ಡೇಟಾ ಅದು ಅದು ಮುಖ್ಯವಾಗಿ ಬೇಕು.
ಅದು ಮುಖ್ಯವಾಗಿ ಬೇಕಾದ್ದು ನಮಗೆ. ಪ್ರತಿ ಮಗು ಈಗ ಒಂದು ಮೂರು ವರ್ಷ ಅಥವಾ ಎರಡು ವರ್ಷ ಮೂರು ವರ್ಷ ಈಚೆಗೆ ಇರುವಂಥ ಎಲ್ಲ ಡಾಟಾ ನಮ್ಮ ಕೈಯಲ್ಲಿ ನಾವು ತೆಗೆದಿಟ್ಟಿದ್ದೇವೆ.
ಹೌದು ಹೌದು.
ಅಂದರೆ ಈ ವರ್ಷ ಅಲ್ಲದಿದ್ದರೂ ಬರೋ ವರ್ಷ ಆದರೂ ನಮಗೆ ಆ ಮಕ್ಕಳು ಬರುವ ರೀತಿಯಲ್ಲಿ ಆ ಒಂದು ಡಾಟಾ ನಮ್ಮ ಕೈಯಲ್ಲಿ ಇಟ್ಟುಕೊಂಡು ಆ ಪ್ರಕಾರ ಮನೆ ಮನೆ ಅಭಿಯಾನ ಕೊಟ್ಟು ಅವರನ್ನು ಬರುವಂಥ ಒಂದು ಏನು ನಮ್ಮಿಂದ ಸಾಧ್ಯ ಉಂಟು ಅದನ್ನೆಲ್ಲ ನಾವು ಮಾಡಿದ್ದೇವೆ.
ಆ ಒಂದು ಗುರಿ ಬೇಕು.
ಜೊತೆಗೆ ಈಗ ಶತಮಾನೋತ್ಸವದ ಆಚರಣೆ ಒಂದು ದೊಡ್ಡ ಆಕರ್ಷಣೆ ಕೂಡ ಈ ಇದಕ್ಕೆ ಸಂಬಂಧಿಸಿ.
ಹೌದು ಹೌದು ಹೌದು.
ಈಗ ನಿನ್ನೆ ದಿವಸ ಡಿಸೆಂಬರ್ ಒಂದನೇ ತಾರೀಕಿಗೆ ನಾವು ಮಾಡಿದಂಥ ಈ ಕಾರ್ಯಕ್ರಮ ಬಹಳ ಏನು ಸಕ್ಸಸ್ ಆಗಿದೆ, ತುಂಬ ಸಕ್ಸಸ್ ಆಗಿದೆ.
ಸಕ್ಸಸ್ ಆಗಿದೆ. ಹೌದು ಹೌದು
ಆದರೆ ತುಂಬ ಮಂದಿ ಬಂದಿದ್ದಾರೆ.
ಹೌದು
ಮತ್ತು ನಮಗೆ ಮತ್ತೊಂದು ಪ್ಲಸ್ ಪಾಯಿಂಟ್ ಏನಂತ ಹೇಳಿದರೆ ಅದರಲ್ಲಿರುವಂಥ ಮುಖ್ಯ ಅತಿಥಿಯಾಗಿ ಬಂದಂಥ ಡಾಕ್ಟರ್ ರತ್ನಾಕರ ಮಲ್ಲಮೂಲೆ ಗೊತ್ತಿದೆ, ಸರ್ಕಾರಿ ಪ್ರಾಧ್ಯಾಪಕರು, ಅವರಂತೂ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಚಂದಕ್ಕೆ ವಿವರವಾಗಿ ನಮ್ಮ ಕನ್ನಡ ಇದರ ಮಹತ್ವ, ಕನ್ನಡ ಶಾಲೆಗಳು ಹೇಗೆ ಉಳಿಸಬೇಕು, ಮತ್ತು ಕಾಸರಗೋಡಿನಲ್ಲಿ ಕನ್ನಡದ ಒಂದು ಪ್ರಾಧಾನ್ಯತೆ ಬಗ್ಗೆ, ಸ್ಥಿತಿಯ ಬಗ್ಗೆ ಸ್ಪಷ್ಟವಾಗಿ ಮನವರಿಕೆ ಆಗುವ ರೀತಿಯಲ್ಲಿ ಒಂದೊಂದೇ ವಿಷಯಗಳನ್ನು ವಿವರವಾಗಿ ಮುಂದೆ ಇಟ್ಟಿದ್ದಾರೆ.
ಹೌದು. ಸರ್ಕಾರಿ ಕಾಲೇಜಿನ ಪ್ರಾಧ್ಯಾಪಕರು. ಹೌದು. ಮಹತ್ವ, ಅಗತ್ಯ ಏನು, ಸ್ಥಿತಿ. ಹೌದು. ಅದು ನಿಮ್ಮಲ್ಲಿ ಒಂದು ಉತ್ಸಾಹವನ್ನು ನೀಡುತ್ತೆ.
ಅದು ಖಂಡಿತವಾಗಿ ನಮಗೆ ಅದೊಂದು ತುಂಬ ಸಮಾಧಾನ. ನಾವು ಪ್ರತಿ ನಾವು ಹೋಗಿ ಮನೆ ಮನೆಗೆ ಹೋಗಿ ಹೇಳುವುದಕ್ಕಿಂತ ಅಥವಾ ಶಿಕ್ಷಕ ರಕ್ಷಕ ಸಂಘದ ಸಭೆಯಲ್ಲಿ ನಾವು ಹೇಳುವುದಕ್ಕಿಂತ ರಿಟ್ರೀಟ್ ಮಾಡಿದಾಗೆ ಆಗಿದೆ ಖಂಡಿತವಾಗಿಯೂ.
ಹೊಸ ರೀಟ್ರೀಟ್ ಮಾಡಿದಾಗ ರೀಟ್ರೀಟ್ ಮಾಡಿದ ಒಂದು ಆಗಿದೆ. ಆ ರೀತಿ
ಆಗ ಅದು ತುಂಬ ಜನಗಳಿಗೆ ಅದರಿಂದ ಖಂಡಿತವಾಗಿಯೂ ನಮಗೊಂದು ನಿರೀಕ್ಷೆ ಉಂಟು.
ಪ್ರಯೋಜನ.
ಖಂಡಿತವಾಗಿಯೂ ಜನಸಂಖ್ಯೆ ಈ ಶತಮಾನೋತ್ಸವದ ವರ್ಷದಲ್ಲಿ ಖಂಡಿತವಾಗಿ ಹೆಚ್ಚಾಗ್ಬೋದು, ಆ ಒಂದು ನಿರೀಕ್ಷೆಯು ನಮಗೆ ಇದೆ ಖಂಡಿತವಾಗಿ.
ಸರಿ ಸರಿ. ಆ, ಒಳ್ಳೆಯದು. ಆ, ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲ ಸಮಿತಿಯ ಪಿ ಟಿ ಎ ಇರ್ಬೋದು, ಆ, ಶತಮಾನೋತ್ಸವ ಸಮಿತಿಯ ಆ, ಪದಾಧಿಕಾರಿಗಳಿರ್ಬೋದು, ಇವರೆಲ್ಲರಿಗೂ ಕೂಡ ಆ, ವಂದನೆ ತಿಳಿಸ್ತೇನೆ. ಯಾಕೆಂದರೆ ಕನ್ನಡ ಶಾಲೆಯನ್ನು ಶತಮಾನೋತ್ಸವಕ್ಕೆ ಶತಮಾನಕ್ಕೆ ತಲುಪಿದಾಗ ಅದೊಂದು ಉತ್ಸವದ ರೀತಿಯಲ್ಲಿ ಮಾಡಲಿಕ್ಕೆ ನೀವೆಲ್ಲ ಮುಂಚೂಣಿಯಲ್ಲಿ ನಿಂತಿದ್ದೀರಿ. ಈ ಈ ಚಟುವಟಿಕೆ ಮುಂದುವರಿಯಲಿ, ಶತಮಾನ ಶತಮಾನದವರೆಗೆ ಈ ಶಾಲೆ ಮುಂದುವರಿಯಲಿ ಅಂತೇಳಿ Samarasa Suddhi ಕಡೆ. ಯಾಕೆಂದರೆ Samarasa Suddiಯ ಮೂಲ ಆ, ಲಕ್ಷ್ಯ ಕೂಡ ಇದುವೇ, ಈ ಕಾಸರಗೋಡಿನಲ್ಲಿ ಕನ್ನಡವನ್ನು ಉಳಿಸಬೇಕು, ಆ, ಕನ್ನಡಕ್ಕೆ ಪ್ರೇರಣೆ ಬೆಂಬಲ ನೀಡಬೇಕು ಎನ್ನುವುದು ಕೂಡ. ಅದಕ್ಕೋಸ್ಕರ ಕನ್ನಡದ ಸುದ್ದಿಗಳನ್ನು ಹೆಚ್ಚು ಹೆಚ್ಚು ನಾವು ಮಾಡ್ತಾ ಇರುವಂಥದ್ದು. ಆ, ನಮಗೆಲ್ಲ ಸಂತೋಷ ಇದೆ. ಆ, ವೀಕ್ಷಕರೇ, ಆ, ಈ ಶಾಲೆಯ ವಿಚಾರಗಳನ್ನು ನಾವು ತಿಳ್ಕೊಂಡಿದ್ದೀವಿ. ನಿಮ್ಮ ಪರಿಸರದಲ್ಲಿ ಕೂಡ ಇಂತಹ ಶಾಲೆಗಳು ಅನೇಕ ಇರ್ಬೋದು. ಶತಮಾನೋತ್ಸವದ ಹತ್ತಿರ ಇರುವಂಥ, ಶತಮಾನೋತ್ಸವ ದಾಟಿದ ಶಾಲೆಗಳೆಲ್ಲ ಅನೇಕ ಇರ್ಬೋದು. ಅದರಲ್ಲಿ ನೀವು ಕನ್ನಡ ಶಾಲೆಗಳಿಗೆ ಬೆಂಬಲ ಕೊಡಲಿಕ್ಕೆ, ಕನ್ನಡ ಶಾಲೆಗಳಿಗೆ ಮಕ್ಕಳನ್ನು ಕಳಿಸಿ ಕ ಬೆಂಬಲ ನೀಡಿ. ಶಾಲೆಗೆ ಒಂದು ಕನಿಷ್ಠ ತಿಂಗಳಿಗೊಮ್ಮೆ ಆದರೂ ನಾವು ನಮ್ಮ ಪರಿಸರದ ಶಾಲೆಗೆ ಭೇಟಿ ನೀಡುವ. ನಮ್ಮ ಮಕ್ಕಳು ಅಲ್ಲಿಗೆ ಈಗ ಹೋಗದೇ ಇರ್ಬೋದು, ಆದರೂ ಶಾಲೆಗೆ ನಾವೊಂದು ಭೇಟಿ ಕೊಟ್ಟು ಆ, ಅವರಿಗೆ ಆ, ಸಂವಾದಿಯಾಗಿ ಬ- ನಮ್ಮ ಕೈ ಏನು ಕೈಲಾದಂಥ ನೆರವನ್ನು ನೀಡೋಣ ಅಂತೇಳಿ ಸಂದರ್ಭದಲ್ಲಿ ಹಾರೈಸಿಕೊಂಡು ಆ, Samarasa Suddiಯ ಈ ಎಪಿಸೋಡನ್ನು ಇಲ್ಲಿ ಕೊನೆಗೊಳಿಸ್ತಾ ಇದ್ದೀವಿ. ಆ, Samarasa Suddiಯ ಎಲ್ಲ ವಾರ್ತೆಗಳಿಗಾಗಿ, ಪ್ರತಿನಿತ್ಯದ ವಾರ್ತೆಗಳಿಗಾಗಿ Samarasa Suddi ಡಾಟ್ ಕಾಮ್ ಅನ್ನು ನೋಡಿ. ವಿಶೇಷ ಮಾಹಿತಿಗಳಿಗಾಗಿ Samarasa Suddi YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಾಹಿತ್ಯ ಸಾಂಸ್ಕೃತಿಕ ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ ಆ, ತಿಂಗಳಿಗೊಮ್ಮೆ ಆ, ಪ್ರಕಟಗೊಳ್ಳುತ್ತಿರುವಂಥ ಸಮರಸ ವಾರಿಧಿ ಈ ಮಾಸಪತ್ರಿಕೆಯನ್ನು ಬೆಂಬಲಿಸಿ ಅಂತೇಳಿ ಹೇಳಿಕೊಂಡು ಈ ಸಣ್ಣ ಎಪಿಸೋಡನ್ನು ಮುಗಿಸ್ತಾ ಇದ್ದೀವಿ. ಆ, ಎಲ್ಲರಿಗೂ ವಂದನೆ.